Hi friends, hi family, hi brother sisters, my lovely sisters, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ತನಕ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಕೇಳ್ತಾ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ ಅಪ್ಲೋಡ್ ಮಾಡಿದ ತಕ್ಕ ತಕ್ಷಣ ನಿಮಗೆ ಸಿಗುತ್ತೆ. ಸೊ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬ ಮಳೆ ಗಾಯ್ಸ್, ಓ ಗಾಡ್, ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ನಮ್ಮ ಮೈಸೂರಿನಲ್ಲಿ ಮಳೆ, ಎಲ್ಲ ಕಡೆ ಮಳೆ ಆಗ್ತಾ ಇದೆ. ಸೊ ಎಲ್ಲ ಕಡೆ ಗುಡ್ಡ ಕುಸಿತ ಪ್ರತಿಯೊಂದು ಆಗ್ತಾ ಇದೆ ನೋಡಿ. ನಿಜಕ್ಕೂ ನಾನು ಈ ಥರ ಮಳೆ ಈಗ ಒನ್ ಮಂತ್ ಬ್ಯಾಕ್ ಮಳೆ ಬರಲಪ್ಪ ಅಂತ ಕೇಳ್ಕೊತಾ ಇದ್ವಿ, ಬಟ್ ಈ ನಡುವೆ ಹೋ ಗಾಡ್ ಇಷ್ಟೊಂದು ಮಳೆನಾ ಅಂತ ಕೇಳ್ಕೊತಾ ಇದ್ದೀವಿ. ಸೊ ಅಪಾರ್ಟ್ ಫಾರ್ that, ಇವತ್ತಿನ ವ್ಲಾಗ್ ಹೇಗೋಗುತ್ತೆ, ಏನು ಬೆಳಗ್ಗೆಯಿಂದ ಏನೇನು ಮಾಡಿದೆ, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ರೆಡಿಯಾಗಿದ್ದೀನಿ ಗಾಯ್ಸ್. ಒಂದು ಬೇಬಿ ಪಿಂಕ್ ಕಲರ್ ಗೌನ್ ಹಾಕ್ಕೊಂಡು ಸಿಂಪಲಾಗಿ, ಏನು ಮೇಕಪ್ ಇಲ್ಲ, ನಿಜಕ್ಕೂ ಏನು ಮೇಕಪ್ ಇಲ್ಲ ಗೊತ್ತಾ. ಸ್ನಾನ ಮಾಡಿದೆ, ವಾರ ಪೂಜೆ ಮಾಡಿದೆ. ನೋಡಿ, ನಾನು ನೇಲ್ ಪಾಲಿಶು ಹಚ್ಕೊಂಡಿಲ್ಲ. ಹಿಂದಿನ ವ್ಲಾಗಲ್ಲಿ ಹಾಂ ಒಂದು ಸ್ಟಾ ಶಾರ್ಟ್ ಅದ ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ಓ ಅಜ್ಜಿ, ನಿನ್ನ ಮುಖ ಮೇಕಪ್ ಇಲ್ಲದೆ ನೋಡೋಕ್ಕೆ ಆಗಲ್ಲ, ಮೇಕಪ್ ಮೂರು ಗಾಡಿ ಮೇಕಪ್ ಅಂತೆಲ್ಲ ಕಮೆಂಟ್ ಯಾರೋ ಒಬ್ಬರು ಮಾಡಿದರು. ಅವ್ರಿಗೆ ನಾನು ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಮ್ಮ ತಾಯಿ ಮೇಕಪ್ ಅಲ್ಲ ಅಮ್ಮ, ನೋಡು ಅರಿಶಿನ ಕುಂಕುಮ. ನಾನು ಮೇಕಪ್ ಅಂದರೆ ಸ್ವಲ್ಪ ಲಿಪ್ ಗ್ಲಾಸ್ ಹಾಕೋತೀನಿ, ಚೂರು ಐಲೈನರ್ ಹಾಕೋತೀನಿ ಅಷ್ಟೇ. ಅದು ಬಿಟ್ಟರೆ ನೋಡಿ ಇಲ್ಲಿ ಹಾಕಿರೋ ಕುಂಕುಮ ದೇವಸ್ಥಾನದ್ದು ಕೂಡ ಅಲ್ಲೇ ಇದೆ. ಮೇಕಪ್ ಅಲ್ಲ ಗಾಯ್ಸ್, ಮೇಕಪ್ ಅಲ್ಲ, ಮೇಕಪ್ ಅಲ್ಲ, ಮೇಕಪ್ ಅಲ್ಲ. ಏನು ಮಾಡೋಕ್ಕಾಗಲ್ಲ, ಲೈಟ್ ಬೆಳಕಿಗೆ ಅಥವಾ ಕ್ಯಾಮ್ರಾ ಫಿಲ್ಟ್ರಿಗೋಸ್ಕರನೋ ಅಥವಾ ಫ್ರೆಶ್ ಆಗಿದ ತಕ್ಷಣ ಈ ಕಾಜಲ್ ಈ ಥರ ಹಾಕೊಂಡ್ರೆ ನನಗೆ ಹಿಂಗೆ ಕಾಣಿಸುತ್ತೆ. ಅದೆಲ್ಲ ಫಿಲ್ಟರ್ ಎಫೆಕ್ಟ್. ನಾನು ಹೇಳೋದು ನಥಿಂಗ್ ಬಟ್ ಫಿಲ್ಟರ್ ಎಫೆಕ್ಟ್. ಡೈರೆಕ್ಟಾಗಿ ನೋಡೋಕೆ ನೀನು ಅಜ್ಜಿ ಥರ ಇದೆಯಾ? Yes, of course I am a ಅಜ್ಜಿ. ಹ್ಯಾಪಿನಾ ಹ್ಯಾಪಿನಾ ಅಜ್ಜಿ, ನಾನು ಅಜ್ಜಿ, ಅಜ್ಜಿ ನಾನು ಅಜ್ಜಿ, ಅಜ್ಜಿ ಅಜ್ಜಿ ಬಜ್ಜಿ. ಓಕೆ, ಸಮಾಧಾನ. ನಾನು ಅಜ್ಜಿ ಗಾಯ್ಸ್, ನಾನು ಅಜ್ಜಿ. ಏನಾದರೂ ಪ್ರಾಬ್ಲಮ್ಮಾ? ಸೊ ಹೇಗಿದೆ ಜುಮ್ಕಾ, ಮ್ಯಾಚಿಂಗ್ ಮ್ಯಾಚಿಂಗ್ ಸರ. ಎಲ್ಲೋಗ್ತಾ ಇದ್ದೀನಿ ಏನು ಎತ್ತ, ಎಲ್ಲೂ ಇಲ್ಲ, ಇಲ್ಲ ಕುಂಕುಮ ಕರೆದಿದ್ರು ಹೋಗ್ತಾ ಇದ್ದೀನಿ. ಮಳೆ ಮಳೆ ನಿಲ್ಲಿ ಅಂತ ಒಂದೆರಡು ಮೂರು ರೀಲ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸುಮಾರು ಜನ ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇರ್ತೀರ, thank you so much. ಈ ನೆಗೆಟಿವ್ ಕಮೆಂಟ್ಸ್ನೆಲ್ಲ ಸೈಡ್ಗಿಟ್ಟು ಸಿಸ್ ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ಹೇಳಿ ಅಂತ. ನಾನು ನಿಜಕ್ಕೂ ಡವ್ ಸೋಪ್ ಹಾಕಿ ಸ್ನಾನ ಮಾಡ್ತೀನಿ, ಕಡಲೆ ಹಿಟ್ಟು ಹಾಕಿ ಮುಖ ತೊಳಿತೀನಿ, ಬಿಟ್ಟರೆ ವೈಟ್ ಟೋನ್ ಕ್ರೀಮ್ ಹಾಕ್ತೀನಿ, ಅದು ಒನ್ ಯಾವಾಗಲಾದ್ರು ಮೂಡ್ ಚೆನ್ನಾಗಿದ್ದಾಗ. ಇವತ್ತೊಂಚೂರು ಹಾಕ್ಕೊಂಡಿದ್ದೀನಿ, ಬೆಳ್ ಬೆಳ್ಳಗೆ ಕಾಣ್ತಾ ಇದ್ದೀನಿ. ಅದು ಬಿಟ್ಟರೆ ಮೇಕಪ್ ಅಲ್ಲ, ಎಲ್ಲರೂ ಹೋದಾಗ ಮಾತ್ರ ಒಂದು ಸಿಂಪಲ್ ಹೇರ್ ಸ್ಟೈಲ್ ಮಾಡೋಣ ಅಂತ ಮಾಡ್ಬಿಟ್ಟು ಕುಣಿತಾ ಇದ್ದೆ, ಎಲ್ಲ ಬಿಚ್ಚೋಯ್ತು. ಮತ್ತೆ ಜುಟ್ಟು ಹಾಕ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡು ಹೋಗ್ಬಿಟ್ಟು ಬರಬೇಕು. ಆದರೆ ವಿಡಿಯೋ ಮಾಡ್ತೀನಿ ಗಾಯ್ಸ್, ಯಾಕಂದರೆ ಪಕ್ಕದ ಮನೆ ಹಾಲು ಉಕ್ಸೋ ಫಂಕ್ಷನ್, ಸೊ ಅವ್ರಿಗೆಲ್ಲ ವಿಡಿಯೋ ಮಾಡೋಕ್ಕೆ ಒಂಥರ. ನಾನು ಏನಕ್ಕೆ ಈ ಗೌನ್ ಹಾಕ್ಕೊಂಡೆ ಅಂದರೆ ಒಂದು ರೀಲ್ ಮಾಡಬೇಕಿತ್ತು ಇನ್ಸ್ಟಾಗ್ರಾಮಲ್ಲಿ, ಸಿಂಡ್ರಲ್ಲ ಸಿಂಡ್ರಲ್ಲ, ಅದಕ್ಕೋಸ್ಕರ ಸಿಂಡ್ರಲ್ಲ ಗೌನ್ ಹುಡುಕಿ ಹುಡುಕಿ ಹಾಕ್ಕೊಂಡೆ. ಆ, ಯಾರಿಗಾದ್ರೂ ಬೇಕಿದ್ರೆ ಕಮೆಂಟಲ್ಲಿ ಕೇಳಿ, ನನ್ನ ಗೌನ್ ಕಲೆಕ್ಷನ್ಸ್ ವಿಡಿಯೋ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಬೆಳಿಗ್ಗೆಯಿಂದ ಮಿರರಲ್ಲಿ ನಾನೇ ನೋಡ್ಕೊಂಡು ನುಲಿತಾ ಇದ್ದೀನಿ. ಗೌನ್ ಹೇಗಿದೆ ಗೊತ್ತಾ? ಬನ್ನಿ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆ, ನೋಡಿ ನೋಡಿ ಗಾಯ್ಸ್, ಇದು ತಗೊಂಡು ನಾನು ಇವಾಗ ನಿಮಗೆಲ್ಲ ಒಂದು ಕ್ವಶನ್ ಕೇಳ್ತೀನಿ ಆಯಿತಾ ಫ್ರೆಂಡ್ಸ್. ಇದು ತಗೊಂಡು ನಾನು ಇದು ಬೆಳಗ್ಗೆ ಹಾಕೊಂಡಿದ್ದ ಗೌನ್ ಕೂಡ ಅಲ್ಲೇ ಕಾಣಿಸ್ತಾ ಇದೆ. ಎಷ್ಟು ವರ್ಷ ಆಗಿರ್ಬೋದು ಕಮೆಂಟಲ್ಲಿ ಹೇಳಿ. ಎಷ್ಟು ವರ್ಷದಿಂದ ನಾನು ಈ ರೀತಿ, ಇದು ಒಂಥರ ಪ್ರಿನ್ಸಸ್ ಕಟ್ ಥರ ಈ ಥರ ಕ್ರಾಸ್ ಆಗಿದೆ, ನೆಟ್ಟೆಡ್, ಇನ್ನೂ ಫಿಟ್ ಆಗ್ತಾ ಇದೆ. ಯಾಕಂದರೆ ಈಗ ಸ್ವಲ್ಪ ಸಣ್ಣ ಆಗಿದ್ದೀನಿ, ಆಮೇಲೆ ಸಣ್ಣ ಆಗಿದ್ದೀನಾ? Love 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 you ಜಾಸ್ತಿ. ಕಮೆಂಟ್ ಮಾಡಿ ಸಣ್ಣ ಆಗಿದ್ದೀನಾ ಇಲ್ವಾ ಅಂತ. ನೋಡಿ ಗಾಯ್ಸ್, ನೋಡಿ ನಾನು ಯೂಸ್ ಮಾಡೋದು ಇದು ಒಂದೇ ಕ್ರೀಮು, ಅದು ಇನ್ನೇನೋ ಖಾಲಿ ಆಗ್ತಾ ಬಂತು, ವೈಟ್ ಟೋನು. ಅದು ಬಿಟ್ಟರೆ ಇದು ಒಂದು <laughs> ಇಲ್ಲೇ ಇಟ್ಕೊಂಡಿದ್ದೀನಿ, ಎಲ್ಲ ಇಲ್ಲೇ ಇದ್ದಾವೆ. ಇದು ಒಂದು ಮಾಯ್ಶ್ಚರೈಸರ್ ಇಲ್ಲಿರುತ್ತೆ, ಬಾಡಿ ಲೋಷನ್ನು. ಅದು ಬಿಟ್ಟರೆ ಐಲೈನರು, ಐಲೈನರ್ ಯಾವ್ದು ಯೂಸ್ ಮಾಡ್ತೀರಾ ಅಂತ ಈ ಮಧ್ಯೆ ಅದು ಒಂದು ತೋರಿಸ್ತಾ ಇದ್ದೀನಿ, ಡ್ಯಾಸಲ್ಸ್ದು ನೋಡಿ ಐಲೈನರು. ಅದು ಬಿಟ್ಟರೆ ಇಲ್ಲೆಲ್ಲ ಗಂಧ ಕುಂಕುಮ ಅಷ್ಟೇ ಗಾಯ್ಸ್. ಇದು ಬಿಟ್ಟರೆ ಗಂಧ ನೋಡಿ ನನ್ನ ಮಕ್ಕಳು ರೆಡಿ ಆಗೋಕ್ಕೆ. ನಾನೇನು ಅಷ್ಟು ಮೇಕಪ್ ಪರ್ಸನ್ ಅಲ್ಲ ಗಾಯ್ಸ್, ನೀವು ಯಾಕಂಗೆ ತಪ್ಪು ತಿಳ್ಕೊತೀರಾ ನನ್ನ ಬಗ್ಗೆ? ನೋಡಿ ಹೇಗೆ ಕಾಣ್ತಾ ಇದ್ದೀನಿ, ಇನ್ನೂ ಫಿಟ್ಟಾಗಿ ಹೆಂಗಾಗಿದ್ದೀನಿ, ಅಜ್ಜಿ ಥರ ಇದ್ದೀನಾ ಹೆಂಗಾಗಿದ್ದೀನಾ ಕಮೆಂಟಲ್ಲಿ ಹೇಳಿ. ಆಮೇಲೆ ಸುಮಾರು ಜನ ಹೇರ್ ಸ್ಟೈಲ್ ಬಗ್ಗೆ ಹೇಳ್ತಿರ್ತೀರಾ. ಸಿಸ್ ಒಂದು ನಿಮಿಷ ರೀ, ಹಿಂಗೆ ಮಾತಾಡೋಣ, ನಮಗೆ ಬ್ಯಾಕ್ ಕ್ಯಾಮ್ರಾ ಸೂಟ್ ಆಗೋದಿಲ್ಲ. ಹಿಂಗೆ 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 ಅಳ್ಳಾಡಿಸ್ತಾ ಇದ್ದೀನಿ ಫೋನ್ನ. ಸಿಸ್ ನಿಮ್ಮ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಹೇರ್ನ ಸ್ಟ್ರೇಟ್ ಮಾಡ್ಕೊಳ್ಳಿ ಅಂತ ಕಮೆಂಟಲ್ಲಿ ಹೇಳ್ತಾ ಇದ್ರಿ. ನನ್ನ ಗಾಯ್ಸ್ ನಿಜಕ್ಕೂ ಹೇರ್ ಸ್ಟ್ರೇಟೇ ಇದೆ, ಬಟ್ ನಂಗೆ ಇಷ್ಟ ಇಲ್ಲ. ನಂಗೆ ಕರ್ಲಿ ಹೇರ್ ಅಂದರೆ ತುಂಬ ಇಷ್ಟ, ನಮ್ಮ ಅಮ್ಮನ ಥರ ಗುಂಗುರು ಕೂದಲು ಅಂದರೆ ತುಂಬ ಇಷ್ಟ ನನಗೆ. ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಬಿಟ್ರೆ ಎಲ್ಲ ಹೇರ್ ಫಾಲ್ ಆಗುತ್ತಾ ಅಂತ ಕೆರಟಿನ್ ಟ್ರೀಟ್ಮೆಂಟ್ ತೊಗೊಳ್ಳಿ, ಹೇರ್ ಸ್ಮೂತ್ನಿಂಗ್ ಮಾಡಿಸ್ಕೊಳ್ಳಿ ಅಂತೆಲ್ಲ ಕಮೆಂಟ್ ಬರುತ್ತೆ. ಬಟ್ ನಂಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಮಾಡಿಸ್ಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ನಂದು ಇದು ರಿಯಲ್ ಕೂದಲು ನೋಡಿ, ನಂಗೆ ಇಷ್ಟ ಈ ಥರ ಕರ್ಲಿ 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 ಹೇರ್ ಅಂದರೆ ನಂಗೆ ತುಂಬ ಇಷ್ಟ. ನಾನೇ ತುದೀಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋತಾ ಇರ್ತೀನಿ. ಅದು ಬೆಳ್ ಬೆಳ್ದಾಗ ತುದೀಲಿ ಒಂಥರ ಎಲ್ಲ ಹೇರ್ ಫಾಲ್ ಆಗಿ ಹೇರ್ ಎಲ್ಲ ಹೋಗಿ ಬಾಲ ಥರ ಅನಿಸ್ತಾ ಇದ್ದರೆ ನಾನೇ ಕಟ್ ಮಾಡ್ಕೋತೀನಿ. ಅದರ್ವೈಸ್ ನನ್ನ ಹೇರ್ನ ನಾನು ಹಾಗೆ ಇಟ್ಬಿಡ್ತೀನಿ, ನಾನು ಅದಕ್ಕೆ ಕೈಯೇ ಹಾಕೋಕ್ಕೋಗಲ್ಲ. ಯಾಕಂದರೆ ಮೂರು ದಿನ ಸೋಲಾರ್ ಸ್ನಾನ, ಮೂರು ದಿನ ಗ್ಲೀಸರ್ ಸ್ನಾನ, ಎಲ್ಲ ಹೇರ್ ಫಾಲ್ ಆಗುತ್ತೆ.
ನಾನು ಏರ್ನ ಟಚ್ ಮಾಡೋಕ್ಕೆ ಹೋಗೋದಿಲ್ಲ, ಸೊ ಹಾಗೆ ಇಟ್ಬಿಡ್ತೀನಿ. ಮಳೆ ಬಂತು ಗಾಯ್ಸ್, ಮತ್ತೆ ಮಳೆ ಬಂತು. ಮಳೆ ನಿಲ್ಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು, ನಿಲ್ಲೋ ಲಕ್ಷಣನೇ ಇಲ್ಲ ಗುರು. ಆ ನನ್ನ ಬಟ್ಟೆ ಎಲ್ಲ ಅಲ್ಲಲ್ಲೇ ಹಾಕಿದ್ದೀನಿ, ಬೇಜಾರಾಗಬೇಡಿ. ತುಂಬ ಜೋರು ಮಳೆ ಗಾಯ್ಸ್, ಹೆವಿ ರೇನ್. ಬನ್ನಿ ತೋರಿಸ್ತೀನಿ ನೋಡಿ ಗಾಯ್ಸ್. ಬಟ್ಟೆ ಒಣಗಾಕೋಕ್ಕೆ ಎಲ್ಲ ಇರ್ಚಲ್ಲಿ ನೀರು ಬೀಳುತ್ತೆ ಅಂತ ಉಯ್ಯಾಲೆ ಮೇಲೆ ಫುಲ್ಲು. ಎಷ್ಟು ಮಳೆ ಅಂತೀರಾ, ನನಗೂ ಒರೆಸಿ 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 ಸಾಕಾಗ್ಬಿಟ್ಟಿದೆ. ಒಂದು ವಾರ ಆಯಿತು ಫ್ರೆಂಡ್ಸ್, ರಂಗೋಲಿನೇ ಹಾಕಿಲ್ಲ. ಹಾಕಿದ್ರು ಆ ರೀತಿ ಅರ್ಧಂಬರ್ಧ ಹೋಗ್ತಾ ಇದೆ ನೋಡಿ. ಇವತ್ತು ವಾರ ಪೂಜೆ ಮಾಡೋಣ ಅಂತ ಹಾಕಿದ್ದೆ ಬೆಳಗ್ಗೆ, ಅದು ಅರ್ಧಂಬರ್ಧ ಹೋಗಿದೆ. ಏನೂ ಮಾಡೋಕ್ಕಾಗಲ್ಲ, ತುಂಬ ಮಳೆ. ಬಟ್ ಉತ್ತರ ಕನ್ನಡ ಆ ಸೈಡ್ ಎಲ್ಲ ತೀರಾ ಮಾರ ಉಡುಪಿ ಸಖತ್ ಮಳೆ, ಸಖತ್ ಮಳೆ. ಬಟ್ಟೆಗಳೇ ಒಣಗ್ತಾ ಇಲ್ಲ, ಎಲ್ಲ ಕಡೆ ಹೀಗೆ ನೇತಾಕಿ ನಿಲ್ಸಿದ್ದೀನಿ, ಮೇಲೆ ತೊಗೊಂಡೋಗಿ ಹಾಕ್ಬಿಟ್ಟಿದ್ದೀನಿ. ಒಂದು ವಾರದಿಂದ ಬಟ್ಟೆ ಎತ್ಕೊಂಡಿಲ್ಲ. ಹೀಗಿದೆ ನಮ್ಮ ಮೈಸೂರಿನ ಪರಿಸ್ಥಿತಿ. ನಿಮ್ಮ ಕಡೆ ಎಲ್ಲನೂ ಹೀಗೆ ಜೋರು ಮಳೆನ ಕಮೆಂಟಲ್ಲಿ ಹೇಳಿ. ತುಂಬ ಬೇಜಾರಾಗೋ ಒಂದು ದುಃಖಕರವಾದ ಒಂದು ವಿಷಯ ಅಂದರೆ ನಮ್ಮ ಉಡುಪಿ ದಂಪತಿಗಳು ಅವರು ರೀಲ್ಸ್ ಎಲ್ಲ ಮಾಡ್ತಿದ್ರು ಆಯಿತಾ. ನಾನು ಅವ್ರನ್ನ ಫಾಲೋ ಮಾಡ್ತಾಯಿದ್ದೆ. ಅವರು ತುಂಬ ಚೆನ್ನಾಗಿ ಅರ್ಥಗರ್ಭಿತವಾಗಿ ಮಾತಾಡ್ತಾಯಿದ್ರು ಅಕ್ಕ, ಪಲ್ಲವಿ ಅಕ್ಕ. ಸೊ ನಿಜಕ್ಕೂ ಎರಡು ಮಕ್ಕಳನ್ನ ಬಿಟ್ಟು ಎ ಸಿ ಶಾರ್ಟ್ ಸರ್ಕ್ಯೂಟಿಂದ ಉಡುಪಿ ದಂಪತಿಗಳಿಬ್ಬರು, ಅವ್ರದ್ದು ಹೋಟೆಲ್ ಇತ್ತು. ತುಂಬ ಬೇಜಾರಾಯಿತು ಗಾಯ್ಸ್ ನ್ಯೂಸ್ ನೋಡಿಬಿಟ್ಟು. ಆಮೇಲೆ ನಮ್ಮ ಉತ್ತರ ಕನ್ನಡ ಅಂಕೋಲಾ ಡಿಸ್ಟಿಕ್ಕದು ಭೂಕುಸಿತ, ಗುಡ್ಡ ಕುಸಿತ ಪ್ರಕರಣ ಅದು ಕೇಳಿ ಹೋಗಾಡ್ ಇಷ್ಟೊಂದು ಮಳೆನಾ ಅಂತ ಅನ್ನಿಸ್ತಾ ಇದೆ. ಸೊ ರೆಸ್ಟ್ ಇನ್ ಪೀಸ್ ಅವರಿಗೆಲ್ಲ. ನಿಜಕ್ಕೂ ಬೇಜಾರಾಗುತ್ತೆ ಹಿಂಗೆಲ್ಲ ಆದಾಗ. ಒಂದು ತಿಂಗಳಿಂದ ಮಳೆ ಬರಲಿ ಅಂತ ಎಷ್ಟು ಕಾಡಿದ್ವಿ, ಬೇಡಿದ್ವಿ ನೋಡಿ, ಈಗ ಈ ರೀತಿ. ಮಳೆರಾಯ ಯಾಕೆ ಹಿಂಗೆ ಕೋಪ ಮಾಡ್ಕೊತಾನೋ ನಮ್ಮ ರೈತರ ಮೇಲೆ. ಬೆಳೆದಿದ್ದ ಬೆಳೆ ಹೊಟ್ಟೆಗೆ ಬಂದು ತಿನ್ನಬೇಕು ಅನ್ನೋ ಟೈಮಲ್ಲಿ ಹಿಂಗಾದಾಗ ಎಂಥವ್ರಿಗಾದ್ರೂ ಬೇಜಾರಾಗೇ ಆಗುತ್ತೆ ಅಲ್ವಾ. ಸೊ ತುಂಬ ಬೇಜಾರಾಗುತ್ತೆ. ಮಳೆ ನಿಲ್ತಾನೆ ಇಲ್ಲ ಗಾಯ್ಸ್, ಹೋಗ್ಬೇಕಾ ಹೋಗ್ಬಾರ್ದಾ ಅಂತ ಅನ್ನಿಸ್ಬಿಡುತ್ತೆ. ಬಟ್ ಹೋಗ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ. ಇಲ್ಲೇ ಪಕ್ಕಾ ಸಿಂಪಲಾಗೆ ಹೋಗ್ಬೋದಾಗಿತ್ತು, ಬಟ್ ಇದನ್ನು ಹಾಕ್ಕೊಂಡೆ ಸುಮಾರು ವರ್ಷ ಆಗಿತ್ತು. ನೋಡೋಣ ಹೇಗೆ ಕಾಣಿಸ್ತೀನಿ ಅಂತ ಹಾಕ್ಕೊಂಡೆ. ಫಿಟ್ ಆಗುತ್ತಾ ಏನು ಅಂತ ಟೆಸ್ಟ್ ಮಾಡ್ದಂಗೆ ಆಗುತ್ತೆ ಅಂತಲೂ ಕೂಡ ಹಾಕ್ಕೊಂಡೆ. ಇನ್ನೂ ಫುಲ್ ಕೆಲಸ ಇದೆ ಗಾಯ್ಸ್, ಕೆಲಸ ಇದೆ. ಸೊ ಏನು ಮಾಡ್ತೀನಿ ಅಂದರೆ ಇವಾಗ ನಾನು ಬೆಳಗ್ಗೆಯಿಂದ ಏನೇನಾಯ್ತು ಅದನ್ನು ಆ್ಯಡ್ ಮಾಡ್ತೀನಿ, ನೀವು ನೋಡ್ಕೊಂಡು ಬನ್ನಿ. ಅಲ್ಲಿ ತನಕ ನಾನು ಹೋಗಿ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬರ್ತೀನಿ.
ನಾನು ಅವ್ರ ಮನೆಗೆ ಹೋಗಿ ಕುಂಕುಮ ತಗೊಂಡು ವಾಪಸ್ ಬಂದು ಒಂದೆರಡು ಸೆಲ್ಫಿ ಕೂಡ ತಗೊಂಡೆ. ಬೆಳಿಗ್ಗೆ ಏನೇನಾಯಿತು, ನಾನು ಏನೇನು ಕೆಲಸ ಮಾಡಿದೆ ಅಂತ ಆ್ಯಡ್ ಆನ್ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ರವೆಯಿಂದ, ಚಿರೋಟಿ ರವೆಯಿಂದ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಮಾತ್ರ ಸಖತ್ತಾಗಿತ್ತು. ರೊಟ್ಟಿಗೆ ಕಾಂಬಿನೇಷನ್ ಆಗಿ ಟೊಮೆಟೊ ಕರ್ರಿ ಅಥವಾ ಟೊಮೆಟೊ ಗೊಜ್ಜು ಕೂಡ ಮಾಡಿದ್ದೆ, ಸೂಪರಾಗಿತ್ತು. ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಕೂಡ ಮಾಡಿದ್ದೀನಿ. ಸೊ ಮಕ್ಕಳಿಗೆ ಶಾವಿಗೆಯಿಂದ ಚಿತ್ರಾನ್ನ ಮಾಡು ಮಮ್ಮಿ ಅಂತ ಇದ್ದೆ ನನ್ನ ಮಗ ಡಬ್ಬಿಗೆ. ರೊಟ್ಟಿ ಇಲ್ಲಿ ತಿಂತೀನಿ, ಚಿತ್ರಾನ್ನ ಡಬ್ಬಿಗೆ ತೊಗೊಂಡೋಗ್ತೀನಿ ಅಂತ. ಸೊ ಶಾವಿಗೆ, ಒತ್ತು ಶಾವಿಗೆಯಿಂದ ಚಿತ್ರಾನ್ನ ಕೂಡ ಮಾಡಿಕೊಟ್ಟಿದ್ದೆ. ಚಿತ್ರಾನ್ನ ಮಾತ್ರ ಸೂಪರಾಗಿತ್ತು. ಇಷ್ಟೆಲ್ಲ ಆದಮೇಲೆ ನನ್ನ ಮಗ ಮಮ್ಮಿ ಫಿಶ್ ಟ್ಯಾಂಕ್ ತೊಳ್ಕೊಡು ಮಮ್ಮಿ, ತುಂಬ ಗಲೀಜಾಗಿದೆ ಅಂತ ಹಠ ಮಾಡ್ತಾಯಿದ್ದ.
ಸೊ ಹಾಗಾಗಿ ಅವನಿಗೆ ಎಲ್ಲ ತೊಗೊಂಬಂದು ಹಿಂದೆ ಇಡು ಅಂತ ಹೇಳಿದೆ. ಫಿಶಸ್ ಎಲ್ಲ ನಮ್ಮ ಗಪ್ಪೀಸ್ ಫಿಶಸ್ ಮರಿ ಹಾಕಿದೆ, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡ್ದ ಅವನೇ. ನಾನು ಫಿಶ್ ಟ್ಯಾಂಕ್ ತೊಳ್ಕೊಟ್ಟೆ. ಎಷ್ಟು ನೀಟಾಗಿ ತೊಳೆದಿದ್ದೀನಿ, ಕ್ಲಿಯರಾಗಿ ತೊಳೆದಿದ್ದೀನಲ್ವ. ಎಲ್ಲ ಕೆಲಸ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಇದು ಗುರುವಾರ ಆಗಿರುತ್ತೆ. ಸೊ ನಾಳೆ ಸೆಕೆಂಡ್ ಆಷಾಢ ಶುಕ್ರವಾರದ ವ್ಲಾಗ್ ಕೂಡ ಬರುತ್ತೆ. ಸೊ ಗುರುವಾರ ಸಿಂಪಲ್ಲಾಗಿ ಮನೇಲಿ ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ರಾಯರಿಗೆ ಒಂದು ಲೋಟ ಹಾಲಿಟ್ಟು ಹಣ್ಣಿಟ್ಟು ದೀಪ ಹಂಚಿ ಎರಡೇ ಎರಡು ದೀಪ ಅಂಟಿಸಿಟ್ಟು ಸಿಂಪಲ್ಲಾಗಿ ಪೂಜೆ ಮಾಡಿದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಯಾಕಂದರೆ ಮತ್ತೆ ದೀಪ ಎಲ್ಲ ತೊಳಿಬೇಕು, ಶುಕ್ರವಾರಕ್ಕೆ ರೆಡಿ ಮಾಡ್ಕೋಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಒಂದು ಐದು ಹತ್ತು ನಿಮಿಷ ದೇವ್ರ ಮುಂದೆ ಕೂತ್ಕೊಂಡಿದ್ದು, ರಾಯರೇ ಎಲ್ಲರನ್ನೂ ಕಾಪಾಡು, ಎಲ್ರಿಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಟೆಂಪಲ್ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ರಾಘವೇಂದ್ರ ಸ್ವಾಮಿ ಮಠಕ್ಕೂ ಕೂಡ ಬಂದೆ. ಮಹಾಮಂಗಳಾರತಿ ನಾನು ಬರೋಷ್ಟರಲ್ಲಿ ನಡೀತಾ ಇತ್ತು. ನಾನು ಹೂವು ತುಳಸಿ ಎರಡು ತಂದಿದ್ದೆ, ಕೊಟ್ಟು ಎರಡು ತುಪ್ಪದ ದೀಪ ತಗೊಂಡು ಅಲ್ಲೇ ಹಚ್ಚಿಟ್ಟು ಮಂಗಳಾರತಿ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಕೂತಿದ್ದು, ಮೂರು ಪ್ರದಕ್ಷಿಣೆ ಕೂಡ ರೌಂಡ್ ಮಾಡಿಕೊಂಡು. ರಾಯರು ನಂಬುದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ರಾಯರಿದ್ದಾರೆ, ನಿಮಗೇನೇ ಕಷ್ಟ ಇದ್ದರೂ ರಾಯರು ಪೂಜೆ ಮಾಡಿ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅಲ್ಲಿಂದ ಮನೆಗೆ ವಾಪಸ್ ಬಂದೆ.
ಅಪ್ಪ ಫ್ರೆಂಡ್ಸ್, ಈ ಮಳೇಲಿ ಎಲ್ಲಿ ಹೋಗೋದು ಸಾಕು ಬರೋದು ಸಾಕು ಅನ್ಸ್ಬಿಡುತ್ತೆ. ಐದು ನಿಮಿಷಕ್ಕೆ ಹೋಗಿ ಗಾಡಿ ಓಡಿಸ್ಕೊಂಡು ಐದು ನಿಮಿಷಕ್ಕೆ ಬಂದೆ. ಕೂದಲೆಲ್ಲ ಫುಲ್ ಒದ್ದೆ ಆಗಿಬಿಟ್ಟಿದೆ. ಕಲ್ಲಂಗಡಿ ಹಣ್ಣು ಕಟ್ ಮಾಡಿದೆ. ಈ ಮಳೇಲಿ ಕಲ್ಲಂಗಡಿ ಹಣ್ಣು ತಿಂತಾಯಿದ್ದೀನಿ. ಬೇಕಾ ಕಲ್ಲಂಗಡಿ ಹಣ್ಣು? ನನ್ನ ಗೌನ್ ಬಿಚ್ಚಿಬಿಟ್ಟು ಎಲ್ಲಿಟ್ಟಿದ್ದೀನಿ ನೋಡಿ. ಐದು ಹತ್ತು ನಿಮಿಷ ಅಷ್ಟೇ ಹಾಕೊಳ್ಳೋದು, ಆಸೆಗೆ ತೊಗೋತೀವಿ. ಅಲ್ಲಿ ನೋಡಿ ನನ್ನ ಗೌನ್ ಕತೆ ನೋಡಿ, ಎಲ್ಲಿ ಯಾವ ಥರ ಕುದ್ರಿಟ್ಟಿದ್ದೀನಿ. ಇವಾಗ ಅದನ್ನು ಎತ್ತಿಡಬೇಕು. ಸೊ ಬೇಕಾ ಕಲ್ಲಂಗಡಿ ಹಣ್ಣು? ತಿನ್ಬಿಡ್ತೀನಿ. ಮನೆ ಫುಲ್ ಕತ್ಲೆ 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 ಗಾಯ್ಸ್, ಬಿಸಿಲಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಎಲ್ರಿಗೂ ಮಳೆಗಾಲ ಇಷ್ಟ ಅನಿಸುತ್ತೆ, ನನಗಂತೂ ಇಷ್ಟ ಇಲ್ಲ. ನಮ್ಮ ಗ್ರೆನೇಟ್ಗೂ ಅದಕ್ಕೂ ಒಂದು ಪಕ್ಷ ಸೆಕೆ ಆಗಿದ್ರೆ ಫ್ಯಾನ್ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ. ಈ ಥರ ನನ್ನ ಕಾಲು ಹಿಂಗೆ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ, ಹಿಂಗೆ ಹಿಂಗೆ ಫುಲ್ಲು ಪಾದ ಊರ್ತಾನೆ ಇಲ್ಲ ಒಂದು ವಾರ ಹದಿನೈದು ದಿನದಿಂದ, ಅಷ್ಟು ಚಳಿ. ಗ್ರೆನೇಟ್ ಅಂದರೆ ಮೊದಲೇ ಕೋಲ್ಡು. ಸೊ ಮಾತಾಡ್ಲಾ ಕಲ್ಲಂಗಡಿ ಹಣ್ಣು ತಿನ್ಬಿಡ್ಲ, ತಿನ್ಬಿಟ್ಟು ಮಾತಾಡ್ತೀನಿ. ಒಂದು ಒಂದು ನೆನಪಾಗ್ಬಿಡುತ್ತೆ. ಸುಮಾರು ಜನ ಸಿಸ್ ಸೆವೆನ್ ಅವರ್ಸ್ ನಿದ್ದೆ ಮಾಡಿ, ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತ. Thank you so much. ಒಂದು ಇನ್ಸಿಡೆನ್ಸ್ ಹೇಳ್ಬೇಕು ನಿಮಗೆ, ತಿನ್ಬಿಟ್ಟು ಹೇಳ್ತೀನಿ ರೀ. ಗಾಯ್ಸ್, ಮಳೆ ಫುಲ್ ಜೋರಾಯಿತು ನೋಡಿ, ತುಂಬ ಜೋರಾಗಿ ಬರ್ತಾಯಿದೆ. ಸೌಂಡ್ ಕೇಳಿಸ್ತಾ ಇದೆಯಾ ನಿಮಗೆ? ಸಖತ್ ಜೋರಾಯಿತು. ಈ ಥರ ಐದು ನಿಮಿಷನೂ ಫ್ರೀ ಇಲ್ಲದೆ ಇವತ್ತೇ ಫಸ್ಟು. ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಬರೋದು, ಒಂದು ಐದು ಹತ್ತು ನಿಮಿಷ ಗಾಳಿ ಬೀಸೋದು. ಬಟ್ ಇವತ್ತಂತೂ ಬೆಳಿಗ್ಗೆ ಬೆಳಿಗ್ಗೆಯಿಂದ ದೋ ಅಂದ್ಕೊಂಡು ಉಯ್ತಾನೆ ಇದೆ ಉಯ್ತಾನೆ ಇದೆ. ಸೊ ಏನೋ ಹೇಳೋಕ್ಕೆ ಅಂತ ಹೊರಟೆ. ಸುಮಾರು ಜನ ನನಗೆ ಅವ್ರ ಕಮೆಂಟ್ಸ್ ಓದ್ತಾ ಇದ್ರೆ ನನಗೆ ನಗು ಬರುತ್ತೆ. ಕಾಲಲ್ಲಿ ಚಕ್ರ ಕಟ್ಕೊಂಡಿದ್ದೀರಾ, ನಿಮ್ಗೆ ಹೆಂಗೆ ಬರುತ್ತೆ ಎನರ್ಜಿ, ನಮ್ಗೆ ಸ್ವಲ್ಪ ಕೊಡಿ, ನೀವು ನನ್ನ ಇನ್ಸ್ಪಿರೇಷನ್, ನಿಮಗೆ ಕೆಲಸ ಮಾಡಿದ್ರೆ ಸುಸ್ತಾಗಲ್ವಾ ಅಂತ ಸುಮಾರು ಜನ ನನಗೆ ಈ ಥರ ಎಲ್ಲ ಕಮೆಂಟ್ ಮಾಡ್ತಿರ್ತೀರ. Thank you, <laughs> ಹೀಗೆ ಸಪೋರ್ಟ್ ಮಾಡಿ, ನಂಗೆ ಖುಷಿ ಆಗುತ್ತೆ. ಇನ್ನೂ ಕೆಲಸ ಮಾಡಬೇಕು ಅಂತ ಎನರ್ಜಿ ಬರುತ್ತೆ ನೀವು ಈ ಥರ ಎಲ್ಲ ಕಮೆಂಟ್ ಮಾಡ್ತಾಯಿದ್ರೆ. ನೋಡಿ ತಮ್ಲೈನ್ ಏನಿದೆ ಸಿಸ್, ನೀವೇನು ಮಾತಾಡ್ತಾ ಇದ್ದೀರಾ ಅಂತ ನಿಮಗೆ ಬೇಜಾರು ಅನ್ಸ್ಬೋದು. ಸ್ವಲ್ಪ ಲೈಟ್ ಡಿಮ್ಮು, ಬೇಜಾರು ಮಾಡ್ಕೋಬೇಡಿ, ಮಳೆ ಬಿಸಿಲಿಲ್ಲ, ವಿಡಿಯೋ ಸ್ವಲ್ಪ ಏನಾದರೂ <laughs> ಕ್ಲಾರಿಟಿ ಇಲ್ಲ ಅಂತ ಅನ್ಕೊಂಬಿಡಿ. ಬನ್ನಿ ಈಗ ಮೇಲೋಗೋಣ. ನನ್ನ ವಿಡಿಯೋ ಇವತ್ತು ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ. ಎಸ್ ಅಫ್ಕೋರ್ಸ್, ನನ್ನ ಸಿಲ್ಕ್ ಸ್ಯಾರಿ ಬ್ಲೌಸ್ಗಳ ವರ್ಕ್ ಡಿಸೈನ್ಸ್ ಹೇಗಿದೆ ಫುಲ್ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಎಷ್ಟಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಒಟ್ಟಿಗೆ ಹೋಗ್ತಾ ಇದ್ದೀನಲ್ಲ, ಇದನ್ನೆಲ್ಲ ಕ್ಯಾರಿ ಮಾಡೋಣ ಬನ್ನಿ.
ಫ್ರೆಂಡ್ಸ್ ನೋಡಿ, ಸಿಲ್ಕ್ ಸ್ಯಾರೀಸ್ ಎಷ್ಟಿದೆಯೋ ಅಷ್ಟೇ ಬ್ಲೌಸ್ಗಳು ಕೂಡ ಇರುತ್ತೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಈ ಥರ ಜಿಪ್ ಲಾಕೆಡ್ ಬ್ಯಾಗಲ್ಲಿ ಹಾಕಿಟ್ಟಿರ್ತೀನಿ, ಎಲ್ಲ ಉಲ್ಟಾ ಮಾಡಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ. ಫುಲ್ಲು ತೋರ್ಸೋಕ್ಕಾಗಲ್ಲ ಅಂತ ಹಳೇದೆಲ್ಲನೂ ತೋರ್ಸೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಹೊಸ ಹೊಸದಾದರೂ ಅಟ್ಲೀಸ್ಟ್ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ನಿಮಗೆ ಗೊತ್ತು. ಬೇಕಿದ್ದರೆ ನೋಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಪಾರ್ಟ್ ಟು. ನಾನು ಇನ್ನು ಯಾವ ಸ್ಯಾರಿ ವೇರ್ ಮಾಡಿಲ್ಲ ಸಿಲ್ಕ್ ಸ್ಯಾರೀಸು, ಅದ್ರ ಬ್ಲೌಸ್ ಎಲ್ಲನೂ ಇನ್ನೊಂದು ವ್ಲಾಗಲ್ಲಿ ಯಾವಾಗಲಾದರೂ ತೋರಿಸ್ತೀನಿ. ಸೊ ಈಗ ರೀಸೆಂಟಾಗಿ ತುಂಬ ಹಳೇದು ತೋರ್ಸೋಕ್ಕೋಗಲ್ಲ, ತುಂಬ ಹೊಸದು ತೋರ್ಸೋಕ್ಕೋಗಲ್ಲ. ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ನಾನು ಏನೇನು ವರ್ಕ್ ಡಿಸೈನ್ ಮಾಡಿಸಿದ್ದೀನಿ ಅದ್ರ ಬಗ್ಗೆ ಮಾತ್ರ ಡೀಟೇಲಾಗಿ ಹೇಳ್ತೀನಿ. ಬ್ಲೌಸ್ ಅಂಗಡಿನೇ ಇಡ್ಬೋದು ಅಂತ ಅನ್ಕೋತೀನಿ. ಈ ರೀತಿ ನಾನು ಪ್ರತಿ ಒಂದು ಸ್ಯಾರಿ ಆಗಿರ್ಬೋದು, ಬ್ಲೌಸ್ಗಳಾಗಿರ್ಬೋದು, ಈ ರೀತಿ ಉಲ್ಟಾ ಮಾಡಿಟ್ರೆ ನಾವೇನು ವರ್ಕ್ ಮಾಡ್ಸಿರ್ತೀವಿ ಅದು ಕೂಡ ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಎಲ್ಲನೂ ಉಲ್ಟಾನೇ ಇಡೋದು.
ನಿಮಗೆ ನಾನು ಸ್ಯಾರೀಸ್ ಎಲ್ಲ ತೋರಿಸಿದ್ದೀನಿ. ಮೋಸ್ಟ್ ಎಲ್ಲನೂ ತೋರ್ಸೋಕ್ಕಾಗಿಲ್ಲ ಅಂತಂದ್ರೂ ರೀಸೆಂಟಾಗಿ ತೊಗೊಂಡಿದ್ದೆಲ್ಲ ಅಲ್ಲಲ್ಲೇ ತೋರಿಸಿರ್ತೀನಿ. ಇದು ಒಂದು ಈ ಸ್ಯಾರಿ ನೀವು ನೋಡಿದ್ದೀರಾ ಅನ್ಕೋತೀನಿ. ನನಗೆ ಈ ಸ್ಯಾರಿ ನಾನು ಏನಾದರೂ ಸಿಕ್ಕಿದ್ರೆ, ಈ ಫೋಟೋಸ್ ಏನಾದರೂ ಸಿಕ್ಕಿದ್ರೆ, ಈಗ ನಂದು ಹೊಸ ಫೋನ್ ಅದು ನಿಮ್ಮೆಲ್ರಿಗೂ ಗೊತ್ತು. ಅಕಸ್ಮಾತ್ ಏನಾದರೂ ಈ ಹೊಸ ಫೋನಲ್ಲಿ ಹಳೆ ಪಿಕ್ಸ್ ಇದ್ದರೆ ಖಂಡಿತವಾಗ್ಲೂ ಆ್ಯಡ್ ಆನ್ ಮಾಡ್ತೀನಿ. ನೋಡಿ ಈ ರೀತಿ ಇದೆ. ಇದಕ್ಕೆ short puff sleeves, full sleeves, ಇದಕ್ಕೆ ಬಫ್ ಅರ್ಧ ಈ ರೀತಿ ಇದೆ. ಇದು ಬ್ಯಾಕ್ ಡಿಸೈನ್, ಫ್ರಂಟೇ ನಾರ್ಮಲ್ ಆಗಿರುತ್ತೆ, ಇದು ಬ್ಯಾಕ್ ಡಿಸೈನ್ ಈ ರೀತಿ ಇದೆ. ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ನೋಡಿ ಪಾಟ್ ಡಿಸೈನ್, ಹಿಂದೆಗಡೆ ವಿಂಡೋ, ಇದು ಬೋಟ್ ನೆಕ್ ಅಂತಾರಲ್ಲ, ಹ್ಞೂ ಆ ಡಿಸೈನ್ ಇದು. ಈ ಫೋಟೋ ಸಿಕ್ಕಿದ್ರೆ ನಾನು ಪಕ್ಕದಲ್ಲಿ ಹಾಕಿರ್ತೀನಿ. ಇದಕ್ಕೆ ಸಿಲ್ವರ್ ಜರಿ, ಇದಕ್ಕೆ ನವಿ ಬ್ಲೂ ಕಲರ್ ಸಾರಿ, ಇನ್ನೊಂದು maroon colour blouse. Maroon colour ಬ್ಲೌಸ್ಗೆ ಸ್ಕಿನ್ ಒಂಥರ skin colour means creamy creamy combination ಇರೋ ಸಾರಿ. ಆ ಸಾರಿಗೆ ನಾನು ಫುಲ್ ಥ್ರೆಡ್ ವರ್ಕ್, ನಾನು ಜಾಸ್ತಿ ಮುಂಚೆ ಎಲ್ಲ ಜಿಂಗ್ ಚಾಕಾಗಿ ಮಾಡಿಸ್ತಾ ಇದ್ದೆ. ಈ ನಡುವೆ ಫುಲ್ಲು ಥ್ರೆಡ್ ವರ್ಕ್, ಏನು not work, thread work, ಚುಚ್ಚೋದು, ಇರಿಟೇಷನ್ ಆಗೋದು ಏನೂ ಆಗೋದಿಲ್ಲ ಗೈಸ್. ಸಖತ್ತಾಗಿರುತ್ತೆ. ಇದು ಮರೂನ್ ಬ್ಲೌಸ್ ಆಯಿತಾ. ಇದಕ್ಕೆ ಕ್ರೀಮ್ ಸ್ಯಾರಿ, ನಾನು ಇಲ್ಲಿ ಪಕ್ಕ ಫೋಟೋ ಹಾಕ್ ಹಾಕ್ತೀನಿ. ಹಾಕ್ಕೊಂಡಾಗಂತೂ ಸೂಪರಾಗಿರುತ್ತೆ. ಟ್ಯಾಗ್, ಇದಕ್ಕೆ ಪಾಟ್ ಡಿಸೈನ್ ಹೊಲಿಸಿದ್ದೀನಿ. ಹಿಂದೆ ಎಲ್ಲದಕ್ಕೂ ಮೋಸ್ಟ್ಲಿ ಎಲ್ಲದಕ್ಕೂ ನಾನು ಟ್ಯಾಗ್ ಇಡಿಸಿ ಇಟ್ಸೇ ಇಟ್ಟಿರ್ ಇಟ್ಟಿರ್ತೀನಿ ಇಟ್ ಇಟ್ಟಿಸಿರ್ತೀನಿ. ಈ ರೀತಿ ಇದೆ. ನೆಕ್ ಹತ್ರ ಸಿಂಪಲಾಗಿ ಮಾಡಿಸ್ಕೊಂಡು ಸ್ಲೀವ್ಸ್ ಗ್ರ್ಯಾಂಡಾಗಿ ಮಾಡಿಸ್ಕೊಂಡೆ. Full thread work, knot work ಅಂತ ಕರೀತಾರೆ ಇದಕ್ಕೆ. ಸ್ವಲ್ಪ ಕಾಸ್ಟ್ಲಿ. ಎಲ್ಲಿ ಮಾಡಿಸ್ತೀರಾ ನೀವು ಅಂತಂದರೆ, ನಾನು ಪ್ರತಿ ವೀಡಿಯೋದಲ್ಲಿ ನಾನು ಏನಾದರೂ ಬ್ಲೌಸ್ ಸ್ಟಿಚಿಗೆ ತೊಗೊಂಡೋಗಿ ಕೊಡುವಾಗಲೂ ನಾನು ಟಿ ಕೆ ಲೇಔಟಲ್ಲೇ ಮಾಡಿಸೋಂಥದ್ದು. ಸೊ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇದು ಒಂದು yellow colour sari. Yellow colour ಸಾರಿಗೆ ಇದು ಮೇ ಬಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ, ವೆಡ್ಡಿಂಗ್ ಆ್ಯನಿವರ್ಸರಿಗೋ ನನ್ನ ಬರ್ಡೇಗೋ ಸತೀಶ್ ಕೊಡ್ಸೋಂಥ ಗಿಫ್ಟ್ ಸಾರಿ ಅನ್ಕೋತೀನಿ ಮೇ ಬಿ. ಈ ರೀತಿ ಇದೆ. ಇದು ಶಾರ್ಟ್ ಸ್ಲೀವ್ಸ್ಗೆ ನಾನು ಮಾಡಿಸಿಲ್ಲ, ಬಾರ್ಡ್ರ್ ಏನಿತ್ತು ಅದನ್ನೇ ಬಫ್ ಹೊಲಿಸಿ ಈ ಥರ ಪ್ರಿಲ್ಸ್ ಇಡ್ಸಿದ್ದೀನಿ. ನನಗೆ ಈ ಥರ ಬಫ್ ಸ್ಲೀವ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇದು ಈ ರೀತಿ ಇದೆ. ಇದಕ್ಕೆ ಹ್ಯಾಂಗರ್ ಹಾಕಿ ನೀಟಾಗಿ ತೋರಿಸಿದ್ರೆ ಚೆನ್ನಾಗಿ ಬರುತ್ತೆ. ಹ್ಯಾಂಗರಲ್ಲಿ ಹಿಂಗೆ ಹಾಕಿ ಹಿಂಗೆ ತೋರಿಸಿದ್ರೆ ಸಖತ್ತಾಗಿ ಬರುತ್ತೆ ನೋಡಿ. ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ನಾನು ತು ಇನ್ನೂ ಹೊಸದು ಯಾವ್ದು ನಾನು ಯೂಸ್ ಮಾಡಿಲ್ಲ, ಅದ್ರ ಬ್ಲೌಸ್ ಡಿಸೈನ್ಸ್ ಎಲ್ಲ ನಾನು ಇನ್ನೊಂದ್ಸಲ ಖಂಡಿತವಾಗ್ಲೂ ತೋರಿಸ್ತೀನಿ. ಇದು ಒಂದು, ಇದೆಲ್ಲ ಸಿಂಪಲ್ ಸಿಂಪಲ್ ವರ್ಕ್ಸು. ಆವಾಗೆಲ್ಲ ಈ ಥರ ಗೊಲ್ಸ್ ಹಾಕಿಸ್ಕೊಳ್ಳೋದು ಟ್ರೆಂಡಿಂಗಲ್ಲಿತ್ತು, ಬಟ್ ಇವಾಗ ಯಾರೂ ಜಾಸ್ತಿ ಯೂಸ್ ಮಾಡಲ್ಲ. ಇಷ್ಟ ಇರೋರು ಖಂಡಿತವಾಗ್ಲೂ ಯೂಸ್ ಮಾಡ್ತಾರೆ. ಇವಾಗ ಅದು ಔಟ್ ಆಫ್ ಟ್ರೆಂಡ್ ಅಂತ ಅನ್ಕೋತೀನಿ ಆ್ಯಕ್ಚುಲಿ. ಸೊ ಇದು ಒಂದು ಮೈಸೂರು ಸಿಲ್ಕ್ ಸ್ಯಾರಿಗೂ ಕೂಡ blouse, crepe Mysuru silk sari, ಅದು ಮೈಸೂರು ಸಿಲ್ಕ್ ಮೈಸೂರು ಸಿಲ್ಕ್ ಅನ್ನಂಗೆ ಬರುತ್ತೆ. ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿಗೂ ಕೂಡ ನಾನು ಈ ರೀತಿ ಫ್ಲವರ್ ಫ್ಲವರ್ ಫ್ಲವರ್, ಯಾಕೆ ಸ್ಯಾರಿ ಫುಲ್ಲು ಈ ಥರ ಇತ್ತಲ್ಲ. ಇದು ಅಷ್ಟೇ cream colour sari, maroon colour blouse, ಅದಕ್ಕೂ ಕೂಡ ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ಆಮೇಲೆ ಇದೊಂದು ಇದು ಒಂದು ನಾನು ಹೇಳಲೇಬೇಕು, ನನ್ನ ಮೈದ್ನನ ಎಂಗೇಜ್ಮೆಂಟ್ ಸ್ಯಾರಿ ಇದು. ಫೋಟೋ ಸಿಕ್ಕಿದ್ರೆ ನಾನು ಹಾಕ್ತೀನಿ. ಫುಲ್ ಗೋಲ್ಡನ್ ಕಲರಲ್ಲಿದೆ ಸ್ಯಾರಿ, ಒಂಥರ ಬ್ರಿಕ್ ಕಲರ್, ಇಟ್ಟಿಗೆ ಕಲರ್ ಸ್ಯಾರಿ. ಅದಕ್ಕೂ ಕೂಡ ಫುಲ್ಲು ಸ್ಲೀವ್ಸ್ ಫುಲ್ಲು ಈ ರೀತಿ ಬಾಕ್ಸ್ ಬಾಕ್ಸ್ ಚೌಕ ಚೌಕ ಮನೆ ಆ ಥರ ವರ್ಕ್ ಮಾಡಿಸಿದ್ದೀನಿ ನೋಡಿ. ಬ್ಯಾಕ್ ಡಿಸೈನೇ ಸಿಂಪಲ್ ಆಗಿದ್ದರೂ ಕೂಡ ಸ್ಲೀವ್ಸ್ಗೆ ಗ್ರ್ಯಾಂಡಾಗಿ ಮಾಡಿಸ್ತೀನಿ ನಾನು. ನಾನು ನೋಡ್ಕೋತೀನಿ ಸ್ಲೀವ್ಸ್, ಉದ್ದ ಸ್ಲೀವ್ಸ್ ಆದರೆ ವರ್ಕ್ ಮಾಡಿಸ್ತೀನಿ, ಆಫ್ ಸ್ಲೀವ್ಸ್ ಆದರೆ ನಾನು ಮಾಡ್ಸೋಕೆ ಹೋಗೋದಿಲ್ಲ. ಆಫ್ ಸ್ಲೀವ್ಸ್ ಮಾಡಿಸಿದಾಗ ಬ್ಯಾಕಿಗೆ ವರ್ಕ್ ಇಡಿಸ್ಕೋತೀನಿ ಆ ರೀತಿ. ಯಾಕಂದರೆ ನಾವು ಕೊಡೋ ದುಡ್ಡು ವರ್ತ್ ಅನ್ನಿಸ್ಬೇಕು, ನಾವು ಜಾಸ್ತಿ ಕೊಟ್ಬಿಟ್ವಪ್ಪ ಅಂತ ಅನ್ನಿಸ್ಬಾರ್ದು, ನಮಗೇ ಕೂಡ ಆ ಥರ ಫೀಲ್ ಆಗಬಾರ್ದು. ಸೊ ಇದೊಂದು ಇದೊಂದು ಇದು ಮಲ್ಟಿ ಕಲರ್ಡ್ ಸಾರಿ, ಅಂದರೆ ಎಲ್ಲೋ ಎಲ್ಲ ಮಿಕ್ಸ್ ಕಲರ್ ಸಾರಿ. ಅದು ಸಾರಿದು ಬ್ಲೌಸ್ ಇದು. ಇದಕ್ಕೆ ಎಲ್ಲ ಈ ಥರ ಕಾಂಬಿನೇಷನ್ ಈ ರೀತಿ ಇದೆ. ಯಾವ ಸಾರಿಲಿ ಯಾವ್ಯಾವ ಕಲರ್ ಇದೆ, ಗ್ರೀನ್, ಪಿಂಕ್ ಮತ್ತು ಪ್ಯಾರೆಟ್ ಗ್ರೀನ್, ಯೆಲ್ಲೋ ಎಲ್ಲನೂ ಹಾಕಿಸಿ ಮಾಡಿಸಿರೋಂಥದ್ದು. ನಾನು ಜಾಸ್ತಿ ಹ್ಯಾಂಡ್ ವರ್ಕೇ ಗೈಸ್ ನಾನು ಮಾಡಿಸೋಂಥದ್ದು. ಇದು ಒಂದು ಕ Mysore silk sari, Mysore silk sari blouse ಈ ರೀತಿ ಇದೆ. ಫುಲ್ ಥ್ರೆಡ್ ವರ್ಕ್, ಸ್ಲೀವ್ಸ್ಗೆ ಈ ರೀತಿ ಮಾಡಿಸಿದ್ದೀನಿ. ಇದು ಫುಲ್ ಸ್ಲೀವ್ಸೇ, ಇದು ಟ್ರೀ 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 ಥರ. ಈಗ ಜಾಸ್ತಿ ನಾನು ಫುಲ್ ಸ್ಲೀವ್ಸ್ ಇಷ್ಟಪಡ್ತಾ ಇದ್ದೀನಿ ಗೈಸ್. ಸೊ ಮುಂಚೆ ಒಂದು ಟ್ರೆಂಡ್ ಆಫ್ ಸ್ಲೀವ್ಸು, ಬಟ್ ಈಗ ತುಂಬ ಇಷ್ಟ ಆಗುತ್ತೆ ನನಗೆ ಫುಲ್ ಸ್ಲೀವ್ಸು. ನೋಡಿ ಈ ರೀತಿ ಇದೆ. ಇದು ಒಂಥರ ಈ ಕಲರ್ ಅಂದರೆ ಏನೋ ಒಂಥರ ಕ್ರೇಜ್, ಲವ್ ಏನಾದರೂ ಕರಿಬೋದು. ಮತ್ತು ಇದು ಒಂದು ಮೈಸೂರು ಸಿಲ್ಕ್, ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದಕ್ಕೆ ಕೂಡ ಈ ರೀತಿ ಫುಲ್ಲು. ಇದು ಎರಡು ಕಲರ್ ಒಂದೇ ಅನ್ಕೋಬೇಡಿ, ಬೇರೆ ಬೇರೆ. ಇದು ಡಾರ್ಕ್ ಬ್ಲೂ, ಅದೊಂದು ಸ್ವಲ್ಪ ಇದು ಉಜಾಲ ನೀಲಿ ಅಂತಾರಲ್ಲ ಅದು, ಇದು ಸ್ಲೀವ್ಸ್ಗೆ. ಮತ್ತು ಇದು ಬ್ಯಾಕ್ ಡಿಸೈನ್. ಕಲರ್ಸ್ ನೋಡಿ ತೋರಿಸ್ತೀನಿ. ಇದು ಒಂದಾ, ಇದು ಒಂದು ಬೇರೆ ಕಲರ್ ಡಿಫ್ರೆನ್ಸ್ ನೋಡಿ. ಇದು multi double colour Mysore silk, ಇದು ಸೆರಗ್ ಮಾತ್ರ ಈ ರೀತಿ ಇದೆ ನೋಡಿ, ಸ್ಲೀವ್ಸ್ ಮಾತ್ರ ಈ ರೀತಿ ಇದೆ. ಸೊ ನೆಕ್ಸ್ಟ್ ಹಾಂ ಇದು ಒಂದು ಎಲ್ಲೋ ಸಾರಿ, ಮಸ್ಟರ್ಡ್ ಎಲ್ಲೋ ಅಂತ ಕರಿತೀವಲ್ಲ ಆ ಸಾರಿ, ಆ ಸಾರಿ ಬ್ಲೌಸ್ ಇದು. ಇದು ಒಂಥರ ಡಿಫ್ರೆಂಟಾಗಿ ಮಾಡಿಸ್ದೆ ನಾನು ಸ್ಲೀವ್ಸ್ಗೆ. ನಿಮಗಿದು ಹೇಳಲೇಬೇಕು ನಾನು, ಯಾಕಂದರೆ ಏನೂ ಮಾಡಿಸ್ಲಿಲ್ಲ ಸ್ಲೀವ್ಸ್ಗೆ. ಅದು ಲೈನ್ ಏನಿದೆ ಅದನ್ನೇ ಎನ್ಲಾರ್ಜ್ ಮಾಡಿಸಿ, ಅದಕ್ಕೆ ಏನು ಮಾಡಿಸ್ತಾ ಇದ್ದಿದ್ದ ಕಾರಣ ಬ್ಯಾಕ್ ಸೈಡು ಇಲ್ಲಿಗೆ ಈ ಸೈಡ್ ಮತ್ತು ಈ ಸೈಡ್ ಈ ರೀತಿ ವರ್ಕ್ ಮಾಡಿಸಿದ್ದೀನಿ ಗಾಯ್ಸ್. ನಂಬ್ತೀರ ಬಿಡ್ತೀರಾ, ಇದೆಲ್ಲ ಫೈವ್ ಸಿಕ್ಸ್ ಇಯರ್ಸ್ ಹಳೆ ಬ್ಲೌಸ್ಗಳು ಹೆಂಗಿಟ್ಟಿದ್ದೀನಿ ನೋಡಿ. ಯಾಕಂದರೆ ಜಾಸ್ತಿ ಹಾಕ್ಕೊಳ್ಳಲ್ಲ. ಆಮೇಲೆ ಇಡೋದು ಮೇನ್ ಮೇನ್ ದುಡ್ಡು ಕೊಟ್ಟು ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ದುಡ್ಡು ಕೊಟ್ಟು ಮಾಡಿಸೋದು ಹೆಚ್ಚಲ್ಲ, ಅದನ್ನು ನಾವು ಇಟ್ಕೋತೀವಲ್ಲ, ಸೊ ಅದು ನಾವು ಮೇಂಟೈನ್ ಮಾಡ್ತೀವಲ್ಲ, ಅದು ಇಂಪಾರ್ಟೆಂಟ್. ಈ ರೀತಿ ಮಾಡಿಸಿದ್ದೀನಿ, ತುಂಬ ಇಷ್ಟ ನನಗೆ ಆ್ಯಕ್ಚುಲಿ. ಇದೊಂದು ಸಿಂಪಲ್ ಸಾರಿದು, ಒಂದು ಸಾಫ್ಟ್ ಸಿಲ್ಕ್ ಸಾರಿದು ಈ ರೀತಿ ಪಾಟ್ ಡಿಸೈನ್ ನೋಡಿ. ವಿಂಡೋ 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 ಕಿಟಕಿ ಕಿಟಕಿ ಬೇಕಿದ್ರೆ ಇದು ಡಿ ಶೇಪ್ಸ್ ಆಗಿರ್ಬೋದು ಅಥವಾ ಡಿಸೈನ್. ನೆಕ್ ಬೋಟ್ ನೆಕ್ ಬರುತ್ತೆ, ಮಾಮೂಲಿ ಮುಂದೆ ಡೀಪ್ ಬರುತ್ತೆ. ಈ ರೀತಿ ಪಾಟ್. ಇದೊಂದು ಸಾಫ್ಟ್ ಸಿಲ್ಕ್. ಈ ಸೀರೆ ಉಟ್ಕೊಂಡ್ರೆ ಸೀರೆ ಉಟ್ಕೊಂಡಿದ್ದೀವೋ ಇಲ್ಲೋ ಅಂತ ಅನಿಸುತ್ತೆ, ಅಷ್ಟು ಸಾಫ್ಟ್ ಸ್ಯಾರಿ. ಅದು ತುಂಬ ಇಷ್ಟ ನನಗೆ ಆ್ಯಕ್ಚುಲಿ. ಇದು ಒಂದು ಸ್ಯಾರಿ, ಇದು ಒಂದು ಪ್ಯಾರೆಟ್ ಗ್ರೀನ್ ಸ್ಯಾರಿ ಆಯಿತಾ. ಅವಾಗೆಲ್ಲ ಈ ಥರ ಮಣಿ ಮಣಿ ಆ ಥರದ್ದೆಲ್ಲ ಟ್ರೆಂಡಿಂಗು, ಅದೇ ಜಾಸ್ತಿ ಹೋಗ್ತಾ ಇತ್ತು. ಬಟ್ ಈಗ ನಡುವೆ ಅದೆಲ್ಲ ಹಾಕಿಸ್ಕೊಳ್ಳಲ್ಲ ನಾನು. ಇಲ್ಲಿ ನೋಡಿ ಈ ರೀತಿ ಇದೆ, ಈ ಸೈಡು ಅಷ್ಟೇ ಈ ಈ ರೀತಿ ಇದೆ ಲೀಫ್ ಡಿಸೈನ್. ಬ್ಯಾಕ್ ಸೈಡ್ ಈ ರೀತಿ ಹಿಂಗೆ ಬಂದು ಹಿಂಗೆ ಕ್ರಾಸ್ ಆಗಿದೆ ಹಿಂಗೆ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಇನ್ನೂ ಹೊಲಿಸ್ಬೇಕು ಫ್ರೆಂಡ್ಸ್, ಒಂದು ಎರಡು ಮೂರು ಸಾರಿ ಬ್ಲೌಸ್ಗಳು ವರ್ಕ್ ಮಾಡಿಕೊಡ್ಬೇಕು, ಅದು ಇನ್ನೂ ಕೊಟ್ಟಿಲ್ಲ. ಕೊಟ್ಟಾಗ ಡಿಸೈನ್ ಎಲ್ಲ ಹೆಂಗೆ ಸೆಲೆಕ್ಟ್ ಮಾಡ್ಕೋತೀನಿ ಅಂತಂದರೆ ನೋಡ್ತಿರ್ತೀನಿ ಆನ್ಲೈನಲ್ಲಿ ಯಾವುದಾದ್ರೂ ಚೆನ್ನಾಗಿರೋ ಸಿಕ್ಕಿದ್ರೆ ಅದು ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ಕೋತೀನಿ ಆನ್ಲೈನಲ್ಲಿ. ಇಲ್ಲಾಂದರೆ ನನ್ನದೇ ಒಂದು ಯಾವುದೋ ಒಂದು ಕ್ರಿಯೇಟಿವಿಟಿ ಅವ್ರಿಗೆ ಹೇಳ್ಬಿಡ್ತೀನಿ. ಇದು ನನ್ನ ತಮ್ಮನ ದೊಡ್ಡ ತಮ್ಮನ ಮದುವೆ reception sari, around ten years maybe eight or ten years ಆಗಿದೆ. ಈ ರೀತಿ ಇದೆ ಫ್ರೆಂಡ್ಸ್, ಜಾಸ್ತಿ ಹಾಕ್ಕೊಂಡಿಲ್ಲ, ಎರಡು ಮೂರು ಸಲ ವೇರ್ ಮಾಡಿದ್ದೀನಿ. ಸಾರಿ ಬ್ಲ್ಯಾಕ್ ಸಾರಿ, ಇದಂತೂ ಸಖತ್ ಇಷ್ಟ ಆವಾಗ ನನಗೆ ಈ ಸಾರಿ ಅಂದರೆ. ಬ್ಲ್ಯಾಕ್ ಸಾರಿ ಈ ಮಜಂತ ಬಂದಿದೆ, ಈ ಥರ ಮಾಡಿಸಿದ್ದೆ. ಅವಾಗೆಲ್ಲ ಈ ಥರ ಜಿಂಚಾಕಾಗಿ ಮಾಡಿಸೋಂಥದ್ದು ಟ್ರೆಂಡಿಂಗು, ಸೊ ಹಾಗಾಗಿ ಈ ರೀತಿ ಮಾಡಿಸಿದ್ದೆ. ಚೆನ್ನಾಗಿದೆಯಾ? ಕಮೆಂಟಲ್ಲಿ ಹೇಳಿ. ಈ ಥರದ್ದು ಇನ್ನೊಂದಿದೆ, <laughs> ಈ ಥರ ಬ್ಯಾಗ್ ಇನ್ನೊಂದು ಬ್ಯಾಗ್ ಇದೆ. ಸೊ ಆಯ್ತಾಯ್ತಾ. ಇದು ಒಂದು ತೋರಿಸ್ತೀನಿ ಇವಾಗ. ಒಂದು ಕ್ರೀಮ್ ಕಲರ್ ಸಾರಿ, ಎಲ್ಲರ ಹತ್ರ ಈ ಸಾರಿ ಇರುತ್ತೆ ಫ್ರೆಂಡ್ಸ್, ಈ ಥರ ಸಾರಿ. ಅದು ಒಂದು ಟ್ರೆಂಡಿಂಗ್ ಆವಾಗ, ಆಗ ಸಿಂಪಲಾಗಿ ಮಾಡಿಸ್ದೆ. ಈಗ ವರ್ಕ್ ಬಂದಿದ್ದು ವಸ್ತು ಆಗ ಇದಕ್ಕೆ ಕ್ಯಾನ್ವಾಸ್ ಅಂತ ಹಾಕ್ತಾರೆ. ಆ ಕ್ಯಾನ್ವಾಸ್ ಅಂತ ಹಾಕಿ ಮಾಡಿಸಿದ್ರೆ ಯಾವುದೇ ರೀತಿ ವರ್ಕ್ ಹಾಳಾಗೋದಿಲ್ಲ. ಸ್ಲೀವ್ಸ್ಗೂ ಕೂಡ ಹಿಂಗೆ ಕ್ರಾಸಾಗಿ ಯು ಶೇಪಲ್ಲಿ ಮಾಡಿಸಿರೋಂಥದ್ದು. ನೀವು ಅಷ್ಟೇ, ನಿಮಗೇನಾದರೂ ಐಡಿಯಾ ಇದ್ದರೆ ವರ್ಕ್ ಮಾಡಿಸ್ಕೋಬೇಕು ಬ್ಲೌಸ್ ಅಪ್ಕಮಿಂಗ್ ಬ್ಲೌಸ್ಗಳಿಗೆ ಅಂದರೆ ಕ್ಯಾನ್ವಾಸ್ ಅಂತ, ಕ್ಯಾನ್ವಾಸ್ ಅಂದರೆ ಇದ್ರೊಳಗಡೆ ಈ ಥರ ಬಟ್ಟೆ ಹಾಕಿ ವರ್ಕ್ ಮಾಡೋಂಥದ್ದು. ಸೊ ಕ್ಯಾನ್ವಾಸ್ ಹಾಕಿ ವರ್ಕ್ ಮಾಡಿಸ್ಕೊಳ್ಳಿ. ಇದು ಈ ರೀತಿ ಇದೆ. ಈಗ ರೀಸೆಂಟಾಗಿ ವೇರ್ ಮಾಡಿದಂಥದ್ದೆಲ್ಲ ನೀವು ನೋಡಿರ್ತೀರ, ಅಲ್ಲಿಂದಲ್ಲೇ ನಾನೆಲ್ಲ ತೋರಿಸಿರ್ತೀನಿ ಕೂಡ. ಸೊ ಇದು ಒಂದು ಇದು ಒಂದು ಈ ರೀತಿ ಪಿಕಾಕ್ ಡಿಸೈನ್, ಪಿಕಾಕ್ ಪಿಕಾಕ್ ಇದೆ ನೋಡಿ, ಫುಲ್ ಪಿಕಾಕ್. ಈ ಟ್ಯಾಸಲ್ಸೇ ಅರ್ಧಾಗ ಮುಚ್ಕೊಳ್ಳುತ್ತೆ ತೋರ್ಸೋಕ್ಕೆ ಅಂತ ಹೋದಾಗ. ಇಲ್ಲ ನೋಡಿ, ಪಿಕಾಕ್, ಫುಲ್ ಪಿಕಾಕ್ ಡಿಸೈನ್ ಇದೆ. ನವಿಲು, ಅವಾಗ ನವಿಲು, ಪ್ಯಾರೆಟು, ಟ್ರೀ ಇದೆಲ್ಲ ಒಂಥರ ಒಂಥರ ಖುಷಿ ಅದನ್ನೆಲ್ಲ ನೋಡೋಕ್ಕೆ. ಮಾಡಿಸ್ಕೊಳ್ಳೋಕ್ಕೂ ಅಷ್ಟೇ. ಏನು ಡಿಸೈನ್ ಇಟ್ಟಿಸ್ಕೊಂಡೆ? ಪಿಕಾಕ್ ಡಿಸೈನ್. ನೀನು ಏನು ಡಿಸೈನ್ ಇಟ್ಟಿಸ್ಕೊಂಡೆ? ಪ್ಯಾರೋಟ್ ಡಿಸೈನ್. ಈ ಥರ ಫ್ರೆಂಡ್ಸ್ ಎಲ್ಲ ಕಾನ್ವರ್ಸೇಷನ್ ಮಾಡ್ತಿರ್ತೀವಿ. ಇದೊಂದು ಇದೊಂದು ನಂಗೆ ತುಂಬ ಇಷ್ಟ ಈ ಸಾಫ್ಟ್ ಸಿಲ್ಕ್ ಸ್ಯಾರಿ. ಇದ್ರ ವರ್ಕ್ ಕಾಂಬಿನೇಷನ್ ಅಷ್ಟೇ. ಇದು ಸ್ಲೀವ್ಸು, ಫುಲ್ ಸ್ಲೀವ್ಸು. ಈ ಸಾರಿ ಅಂದರೆ ಏನೋ ಒಂಥರ ಇಷ್ಟ, ಯಾಕಂತ ಗೊತ್ತಿಲ್ಲ. ಸತೀಶ್ ಕೊಡಿಸಿದ್ದು ಸಾಫ್ಟ್ ಸಿಲ್ಕ್ ಸ್ಯಾರಿ ವೆಡ್ಡಿಂಗ್ ಡೇಗೆ. ಅದು ನನಗಿನ್ನೂ ನೆನಪಿದೆ. ಫೈವ್ ಸಿಕ್ಸ್ ಇಯರ್ಸ್ ಆಗಿರ್ಬೋದು ಮೇ ಬಿ. ಇದು ಸ್ಲೀವ್ಸ್ ವರ್ಕು. ಇದು ಬ್ಯಾಕ್ ಡಿಸೈನ್ ಈ ರೀತಿ ಬರುತ್ತೆ. ಬ್ಯಾಕ್ ಸಿಂಪಲಾಗಿ ಇಟ್ಟಿಸ್ಕೊಂಡೆ, ಒಳಗಡೆ ಎಲ್ಲ ಈ ರೀತಿ ಬುಟ್ಟ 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 ಇಟ್ಟಿಸ್ಕೊಂಡಿದ್ದೀನಿ. ಇದಂತೂ ನೆಕ್ಕದಂತೂ ಬೋಟ್ ನೆಕ್ಕು ಸೂಪರಾಗಿರುತ್ತೆ, ಒಂದು ಚೂರು ಚುಚ್ಚೋದಿಲ್ಲ, ಏನೂ ಇಲ್ಲ ನೋಡಿ. ಜರ್ದೋಸಿ ವರ್ಕ್ ಅಂತಲೂ ಕೂಡ ಕರೀತಾರೆ. ಹ್ಯಾಂಡ್ ಮೇಡ್, ನಾನು ಯಾವುದೂ ಮಿಷಿನ್ ವರ್ಕ್ ಜಾಸ್ತಿ ಮಾಡಿಸಿಲ್ಲ, ಎಲ್ಲನೂ ಹ್ಯಾಂಡ್ ಮೇಡ್ ವರ್ಕ್ಸ್ ಈ ರೀತಿ ಬರುತ್ತೆ ಇದು. ಈ ಕಾಂಬಿನೇಷನ್ ಸ್ಯಾರಿ ಅಂದರೆ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್, ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ, ನನಗಂತೂ ಸಖತ್ ಇಷ್ಟ. ಇನ್ನೊಂದು, ಈ ಮನೆ ನಾವು ಇವಾಗ ಇದೀವಲ್ಲ ಮನೆ ಗೃಹ ಪ್ರವೇಶಕ್ಕೆ ಅಂತ ನೈಟ್ ಹಾಕೊಳ್ಳೋಕ್ಕೆ ಅಂತ ಹೊಲಿಸ್ದೆ. ಬಟ್ ಆ ಸಾರಿನ ಉಟ್ಕೊಳ್ಳೇ ಇಲ್ಲ ನಾನು. <laughs> ನೈಟ್ ಪೂಜೆಗೆ ಬೇರೆ ಯಾವುದೋ ಉಟ್ಕೊಂಬಿಟ್ಟೆ. ಹಂಗಾಗುತ್ತೆ ಒಂದೊಂದ್ಸಲಿ. ಈ ರೀತಿ ಸಿಚುವೇಶನ್ ನಿಮಗೂ ಆಗಿದೆಯಾ ಕಮೆಂಟಲ್ಲಿ ತಿಳಿಸಿ. ಇದು ಲೋಟಸ್ ನೋಡಿ, ನಾನು ಹೇಳಿಲ್ವಾ ಪಿಕಾಕು, ಪ್ಯಾರೆಟು, ಲೋಟಸ್ಸು, ಟ್ರೀ ಅಂದರೆ ಅವಾಗ ಒಂಥರ ಟ್ರೆಂಡ್ ಅಂತ. ಇದು ಲೋಟಸ್ಸು ಸ್ಲೀವ್ಸ್ಗೆ, ಬ್ಯಾಕು ಫುಲ್ಲು ಲೋಟಸೇ. ಇಲ್ಲಿ ನೋಡಿ, ಇಲ್ಲಿ ಇದು ಬ್ಯಾಕು, ಇದು ಫುಲ್ಲು ಲೋಟಸ್ಸು, ತೂ ಲೋಟಸೆ. <laughs> ಇದು ಸ್ಲೀವ್ಸು, ಇದು ಸ್ಲೀವ್ಸ್ಗೂ ಇದು ಸ್ಯಾರಿ ಫುಲ್ಲು ಕ್ರೀಮಿ ಕಲರ್ ಬರುತ್ತೆ. ಸ್ಯಾರಿ ಫುಲ್ಲು ಮಲ್ಟಿ ಕಲರ್ಸ್ ಇದೆ, ಗ್ರೀನ್, ಪಿಂಕ್, ಮಜಂತಾ ಪಿಂಕ್ ಈ ರೀತಿ. ನನಗೆ ಎಲ್ಲೇನೇನು ವರ್ಕ್ಸ್ ಮಾಡಿಸಿ ಥ್ರೆಡ್ಡು, ಆ ಥ್ರೆಡ್ಡಸ್ ಎಲ್ಲ ಸಾರಿಲಿದೆ. ಸೊ ಹಾಗಾಗಿ ಮಲ್ಟಿ ಕಲರ್ಸ್ ಹಾಕಿಸಿ ಆಫ್ ಸ್ಲೀವ್ಸು. ಈ ಮನೆ ನೈಟ್ ಗಣಪತಿ ಹೋಮಕ್ಕೆ ಅಂತ, ಗೃಹ ಪ್ರವೇಶಕ್ಕೆ ಅಂತ ಹೊಲಿಸ್ದೆ. ಬಟ್ ನಾನು ಯಾವುದೋ ಬೇರೆ ಬೇರೆ ಮಾಡಿದೆ ಫ್ರೆಂಡ್ಸ್, ನಿಜ. <laughs> ಇದು ಒಂದು ಮೈಸೂರು ಸಿಲ್ಕ್ ಸ್ಯಾರಿ, ಇದು crepe Mysore silk sari, sari pink colour sari. ಇದಕ್ಕೆ ಈ ರೀತಿ ವರ್ಕ್ ಮಾಡಿಸಿದ್ದೀನಿ, ಸ್ಲೀವ್ಸ್ಗೂ ಕೂಡ ಮಾಡಿಸಿದ್ದೀನಿ. ಒಂದು ಶಂಖ ಸಿಂಪಲಾಗಿ ಮಾಡಿಸ್ಬಿಟ್ಟು, ಯಾಕಂದರೆ ಬಾರ್ಡ್ರ್ ಹೆವಿ ಇತ್ತಲ್ಲ ಹಾಗಾಗಿ. ನೀವು ವರ್ಕ್ ಮಾಡುವಾಗ ಈ ಟಿಪ್ನ ಫಾಲೋ ಮಾಡಿ. ನೆಕ್ಕಿಗೆ ಗ್ರ್ಯಾಂಡಾಗಿ ಮಾಡಿಸಿದ್ರೆ ಸ್ಲೀವ್ಗೆ ಸಿಂಪಲಾಗಿ ಮಾಡಿಸ್ಕೊಳ್ಳಿ. ಸ್ಲೀವ್ ಫುಲ್ ಹೆವಿ ಮಾಡಿಸ್ಕೊಂಡ್ರೆ ನೆಕ್ಗೆ ಸಿಂಪಲಾಗಿ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಜಾತ್ರೆ ಆಗ್ಬಿಡುತ್ತೆ. ಇದು ನಾನು ನಿಮಗೆ ಕೊಡ್ತಾ ಇರೋಂಥ ಟಿಪ್, ಬೇಕಿದ್ರೆ ಅಳವಡಿಸ್ಕೊಳ್ಳಿ. ಇದು ಒಂದು ಈ ಸಾರಿ ಯೆಲ್ಲೋ ಕಲರ್ ಸಾರಿ, ಇದಕ್ಕೆ ಈ ರೀತಿ ಇದೆ ಸ್ಯಾರಿ, ಮಲ್ಟಿ ಕಲರ್ ಸ್ಯಾರಿ. ಸ್ಯಾರಿಲಿ ಪರ್ಪಲ್, ಪಿಂಕ್, ಕ್ರೀಮ್, ಯೆಲ್ಲೋ ಎಲ್ಲ ಇದೆ. ಸೊ ಹಾಗಾಗಿ ಎಲ್ಲ ಥ್ರೆಡ್ಸು ಹಾಕ್ಸಿ ಥ್ರೆಡ್ ವರ್ಕ್ ಮಾಡಿಸಿರೋಂಥ ಸ್ಯಾರಿ. ಬ್ಯಾಕ್ ಡಿಸೈನ್ ಈ ರೀತಿ ಇದೆ. ಮಾಮೂಲಿ ಟ್ಯಾಗ್ ಡ್ಯಾಸಲ್ಸ್ ಕಾಮನ್ ಅವಾಗ. ಸ್ಲೀವ್ಸ್ ಇದು, ಇದು ಒಂದಾಯ್ತಾ. ನೆಕ್ಸ್ಟ್ ಇದು ಒಂದು, ಇದು ಸತೀಶ್ ಫ್ರೆಂಡ್ ನನಗೆ ಕೊಟ್ಟಂಥ ಗಿಫ್ಟ್ ಸ್ಯಾರಿ ಇದು. ಇದು ಸ್ಯಾರಿ ಫುಲ್ ಪಿಂಕೆ ಫ್ರೆಂಡ್ಸ್, ಇದೇ ರಾಣಿ ಪಿಂಕ್ ಸ್ಯಾರಿ. ನಾನು ಹೊಲಿಸ್ಕೊಳ್ಳಲ್ಲ ಅಂತ ಸತೀಶ್ ಅವ್ರಿಗೆ ಪ್ರೀತಿಯಿಂದ ಕೊಟ್ಟಿದ್ದಾರೆ ಹೊಲಿಸ್ಕೊ ಅಂತ. ಸೊ ಹಾಗಾಗಿ ಹೊಲಿಸ್ಕೊಂಡಿದ್ದೆ. ಈ ರೀತಿ ಸಿಂಪಲಾಗಿ ಥ್ರೆಡ್ ವರ್ಕ್ ಮಾಡಿಸಿರೋಂಥದ್ದು. ಸ್ಯಾರಿ ಫುಲ್ ಈ ಥರ ಪುಟ್ಟ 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 ಹಿಡಿಸಿ ಸಿಂಪಲಾಗಿ, ಸ್ಲೀವ್ಗೂ ಇಷ್ಟೇ. ಆ ಬಾರ್ಡ್ರೆಲ್ಲ ಏನೂ ತೆಗ್ಸೋಕೆ ಹೋಗಿರಲಿಲ್ಲ ನಾನು ಅವಾಗ, ಸಿಂಪಲಾಗಿ ಮಾಡಿಸ್ಕೊಂಡಿದ್ದೆ. ಅದಾದಮೇಲೆ ನನ್ನ ತಮ್ಮ, ದೊಡ್ಡ ತಮ್ಮನ ಮದುವೆದು ರಿಸೆಪ್ಷನ್ ಸ್ಯಾರಿ ಬ್ಲ್ಯಾಕು, ಇದು ಧಾರೆ ಸ್ಯಾರಿ.
ಇದು ನೆಟ್ಟೆಡಲ್ಲಿ ವರ್ಕ್ ಮಾಡಿಸಿ ನಾನು, ಇದು ಫುಲ್ ನೆಟ್ಟೆಡಲ್ಲಿ ವರ್ಕ್ ಮಾಡಿಸಿದ್ದೀನಿ ನೋಡಿ. ಸಾರಿ ಫುಲ್ ಒಂಥರ ಕ್ರೀಮಿ ಕಲರ್ ಬರುತ್ತೆ. ಸ್ಲೀವ್ಗೂ ಕೂಡ ಇದೇ ರೀತಿ. ಇದು ಗಂಡ ಬೇರುಂಡ, ಗಂಡ ಬೇರುಂಡ ಡಿಸೈನ್ ಇದು ಫ್ರೆಂಡ್ಸ್. ನೀವು ಕೇಳಿದ್ರೆ ಹೆಸರು ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ಗಂಡ ಬೇರುಂಡ ಡಿಸೈನ್ ನೆಟ್ಟೆಡ್ ಇದು, ಇದು ಫುಲ್ಲು ನೆಟ್ಟೆಡು. ಇದನ್ನು ನಾನು ಒಂದು ಸಲ ಎರಡು ಸಲ ಹಾಕಿದ್ದೀನಿ, ಇನ್ನೂ ಹಾಕಿಲ್ಲ ಫ್ರೆಂಡ್ಸ್. I swear, ನಿಜ ನಿಜ ನಿಜ. ಇದೊಂದು ಇದು ಸ ಫೋಟೋ ಸಿಕ್ಕಿದ್ರೆ ಅಟ್ಯಾಚ್ ಮಾಡ್ತೀನಿ. Full work friends, full heavy work blouse. Purple Varamahalakshmi ಹಬ್ಬಕ್ಕೆ ಅಂತ ತೊಗೊಂಡೆ. Mango colour, mustard mango colour, orange, ಈ ಮ್ಯಾಂಗೋ ಹಣ್ಣಿನ ಕಲರ್. ಇದು ಪಿಕಾಕ್ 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 ನೋಡಿ. ಸ್ಯಾರಿ ಫುಲ್ ಪಿಕಾಕ್ ಪಿಕಾಕ್ ಇದೆ. ಶಾರ್ಟ್ ಸ್ಲೀವ್ಸು. ಒಂದೆರಡು ಮೂರು ಸಲ ವೇರ್ ಮಾಡಿದ್ದೀನಿ ಅಷ್ಟೇ ಈ ಬ್ಲೌಸ್ನ ಫ್ರೆಂಡ್ಸ್, ಮತ್ತೆ ಹಾಕ್ಕೊಂಡೇ ಇಲ್ಲ ನೋಡಿ. ಚೆನ್ನಾಗಿದೆಯಾ? ನನಗಂತೂ ಇಷ್ಟ ನನ್ನ ಹತ್ರ ಇರೋದೆಲ್ಲ, ಬಟ್ ಹಾಕೊಳ್ಳೋಕ್ಕೆ ಕಷ್ಟ, ಹಾಕ್ಕೊಂಡಿಲ್ಲ. ಇದೊಂದು ಒಂದು ಬ್ಲೌಸ್ ತೆಗೆದು ಮರೂನ್ ಕಲರು. ಈಗ ಕೇರಳ ಸ್ಯಾರೀಸ್ ಆ ಥರದ್ದೆಲ್ಲ ನನ್ನ ಹತ್ರ ಇದೆಯಲ್ವಾ, ಆ ಸ್ಯಾರಿಗಳಿಗೆಲ್ಲದಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಮರೂನ್ ರಾ ಸಿಲ್ಕ್ ಬಟ್ಟೆ ತೆಗೆದು, ಓ ಗಾಡ್ ಏನು ನೂಲ್ಕೊಂಬಿಟ್ಟಿದೆ ಫ್ರೆಂಡ್ಸ್, ಹೆಂಗೆ ನೂಲ್ಕೊತ್ತು ಗೊತ್ತಿಲ್ಲ ಫ್ರೆಂಡ್ಸ್. ಛೇ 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 ಛೇ, ಈ ವಿಡಿಯೋ ಮಾಡುವಾಗ ಹಿಂಗೆ ಆಗ್ಬಿಟ್ರೆ ಬೇಜಾರು ನೋಡಿ ಹೆಂಗಾಗ್ಬಿಟ್ಟಿದೆ. ಒಂದು ತೆಗೆದು ಎಕ್ಸ್ಟ್ರಾ ಬ್ಲೌಸ್ ಹೊಲ್ಸಿಟ್ಟಿದ್ದೀನಿ ಸ್ಲೀವ್ಗೆ ಈ ರೀತಿ. ಬೇಕಿದ್ರೆ ನನ್ನ ನನ್ನ ಮದುವೆ ಬ್ಲೌಸ್ಗಳು ನೋಡೋಕೆ ಇಷ್ಟ ಇದ್ದರೆ ಕಮೆಂಟಲ್ಲಿ ಹೇಳಿ, ತೋರಿಸ್ತೀನಿ ಖಂಡಿತವಾಗ್ಲೂ. ಈ ರೀತಿ leaf back side leaf leaf thread work, full thread work ನೋಡಿ, ಡಿಸೈನ್ ನೋಡಿ. ನನ್ನ ಮದುವೆ ಬ್ಲೌಸ್ಗಳು ನೋಡೋಕೆ ಇಷ್ಟ ಇದ್ದರೆ ಹೇಳಿ. ಅವಾಗೆಲ್ಲ ವರ್ಕ್ ಇರಲಿಲ್ಲ ಫ್ರೆಂಡ್ಸ್, ನಿಜ ಓಪನ್ ಆಗಿ ಹೇಳ್ಕೊತೀನಿ. ಇದು ನನ್ನ ಚಿಕ್ಕ ತಮ್ಮನ ಎಂಗೇಜ್ಮೆಂಟ್ ಸಾರಿ ಬ್ಲೌಸ್. ವಿಡಿಯೋ ಅಥವಾ ಫೋಟೋ ಸಿಕ್ಕಿದ್ರೆ ಜಾಯಿನ್ ಮಾಡ್ತೀನಿ, ಸಿಕ್ಕಿದ್ರೆ ನೋಡ್ತೀನಿ, ಹುಡುಕ್ತೀನಿ. ಇದು ನನ್ನ ಚಿಕ್ಕ ತಮ್ಮನ engagement sari, parrot green colour sari, full bottle green colour, sorry sorry sari full bottle green colour ಇದೆ. ಇದು ರೆಡ್ ಬ್ಲೌಸು. ಆಮೇಲೆ ಇದು ನಮ್ಮ ಮನೆ ಈ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆ ಒಂದು ಫೈವ್ ಇಯರ್ಸ್ ಬ್ಯಾಕು. ಅದನ್ನು ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ವೇರ್ ಮಾಡಿದ್ದೆ. ಬಾರ್ಡ್ರೆಲ್ಲ ಹಾಗೆ ಇಟ್ಕೊಂಡು ಸ್ಲೀವ್ಸ್ಗೆ ಮಾತ್ರ checks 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 work ಮಾಡಿಸ್ಕೊಂಡು ಬ್ಯಾಕ್ ಸೈಡು ಫುಲ್ ವರ್ಕ್ ಮಾಡಿಸಿದ್ದೆ ಫ್ರೆಂಡ್ಸ್. ಸಾರಿ ಫುಲ್ಲು ಗ್ರ್ಯಾಂಡಾಗಿತ್ತು ಅಂತ ಗ್ರ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ ನೋಡಿ. ಎಲ್ಲ ಲೀಫ್ ವರ್ಕು ಚೆನ್ನಾಗಿದೆಯಾ? ಇದಕ್ಕೆ ಗೋಲ್ಡನ್ ಕಲರ್ ಥ್ರೆಡ್ ಹಾಕ್ಸಿದ್ದೆ, ಚೆನ್ನಾಗಿ ಕಾಣುತ್ತೆ ಅಂತ. Full sleeves. ಅದಾದಮೇಲೆ ಇನ್ನೊಂದು ನನ್ನ ದೊಡ್ಡ ತಮ್ಮನ ಬೀಗ್ರೂಟಕ್ಕೆ ಅಂತ ಅಂದ್ಬಿಟ್ಟು ಒಂದು ಬ್ಲೌಸ್ ತೊಗೊಂಡಿದ್ದೆ ಫ್ರೆಂಡ್ಸ್. ಆ ಬ್ಲೌಸ್ಗೆ ಈ ಸಾರಿ ಹೊಲಿಸಿದ್ದೆ, ಬಟ್ ಹಾಕೊಳ್ಳಿಲ್ಲ. ಈ ರೀತಿ ನೀವು ಯಾರಾದರೂ ಮಾಡ್ತೀರಾ ಕಮೆಂಟಲ್ಲಿ ಹೇಳಿ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮದುವೆಗೆ ಅಂತ ಹೋಗಿದ್ದು, ಮತ್ತೆ ಬಂದು ಎತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿಂದ ಕಳಿಸ್ಲಿಲ್ಲ. ಫಿಫ್ಟೀನ್ ಡೇಸ್ ಊರಲ್ಲೇ ಲಾಕ್ ಆಗಿಬಿಟ್ಟಿದ್ದೆ. ಹಾಗಾಗಿ ಇದನ್ನು ನಾನು ನನ್ನ ದೊಡ್ಡ ತಮ್ಮನ ಮದುವೆ ಬೀಗ್ರೂಟದಲ್ಲಿ ಈ ಸೀರೆ ಉಟ್ಕೊಳ್ಳಿಲ್ಲ. ಅದು ಬಿಟ್ಟರೆ ಒಂದೆರಡು ಸಲ ಬೇರೆ ಟೈಮಲ್ಲಿ ಉಟ್ಕೊಂಡಿದ್ದೀನಿ, ಅದು ಯಾವಾಗ ಅಂತ ನಂಗೆ ಗೊತ್ತಿಲ್ಲ. ಅದಾದಮೇಲೆ ನಾನು ಮತ್ತೆ ಉಟ್ಕೊಂಡೇ ಇಲ್ಲ. ಆವಾಗಿಂದ ಈ ಬ್ಲೌಸ್ ಹಿಂಗೇನೇ ಇದೆ. ಅದನ್ನು ಮತ್ತೆ ಯಾವಾಗ ಉಟ್ಕೋತೀನೋ ಸೌಭಾಗ್ಯ ನಂಗೆ ಗೊತ್ತಿಲ್ಲ.
ಅದಾದಮೇಲೆ ಹಾಂ ಇಲ್ಲೊಂದು ಇದು ಒಂದು crepe Mysore silksaree blouse. ಇದು ಸಾರಿ ಈ ಕಲರ್ ಇದೆ. ಈ ಸಾರಿ ನಾನು ನೀವು ನೋಡಿದ್ದೀರಾ ಅನ್ಕೋತೀನಿ. ಈ ಫೋಟೋ ಸಿಕ್ಕಿದ್ರೆ ಹಾಕ್ತೀನಿ. ಇದು ಬ್ಯಾಕ್ ಡಿಸೈನ್ ಈ ರೀತಿಯಾಗಿದೆ, ಸಿಂಪಲ್ ಆಗಿದೆ. ಸ್ಲೀವ್ಸ್ಗೆ ಒಂದು ಶಂಕ ಅಷ್ಟೆ, ಅದು ಬಿಟ್ಟರೆ ಬೇರೆ ಏನಿಲ್ಲ ನೋಡಿ, ಶಂಕ ಶಂಕ. ಆಮೇಲೆ ನಮ್ಮನೆ ಗೃಹ ಪ್ರವೇಶ ಸಾರಿ ಬಗ್ಗೆ ನಾನು ಹೇಳಲೇಬೇಕು. ಫುಲ್ ರೆಡ್, ರೆಡ್ ಅಂದರೆ magenta red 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 blood red ಅದ್ರಲ್ಲಿ ತೊಗೊಂಡಿದ್ದಂಥ ಸಾರಿ. ಫುಲ್ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದೆ friends. Full sleeves, full full work. ಈಗ ಮತ್ತೆ ಯಾವಾಗ ಉಟ್ಕೋತೀನಿ ಈ ಸೀರೆನ. ಫುಲ್ ರೆಡ್ ಕಲರಲ್ಲಿ ಈ ಥರ ಜಿಂಚಾಕ ಕಾಣೋಣ ಅಂತ ಮಾಡಿಸಿದ್ದೆ ಫ್ರೆಂಡ್ಸ್. ನೋಡಿ ಹೇಗಿದೆ, ಫುಲ್ ಬ್ಯಾಕ್ ಸೈಡ್ ಫುಲ್. ಇದು ಈ ಮನೆ ಗೃಹ ಪ್ರವೇಶ ಸ್ಯಾರಿ ಬ್ಲೌಸು ಫ್ರೆಂಡ್ಸ್. ಚೆನ್ನಾಗಿದೆಯಾ ಕಮೆಂಟಲ್ಲಿ ಹೇಳಿ. ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಗಂಟ್ಲೆ ಇಚ್ಚಿ ಇಚ್ಚಿ ಅನ್ನಿಸ್ತಾ ಇದೆ. ಸೊ ಇದು ಒಂದು ಗ್ರೀನ್ ಕಲರು, ಫುಲ್ ಗ್ರೀನ್ ಅಂದರೆ ಗ್ರೀನ್, ಸ್ಯಾರಿನೂ ಗ್ರೀನ್ ಕಲರೇ ಇರುತ್ತೆ. ಇದಕ್ಕೂ ಟ್ಯಾಸಲ್ಸ್ ಎಲ್ಲ ಇದೆ. ಸ್ಲೀವ್ಸ್ ಸ್ಲೀವ್ಸ್ಗೆ ನಾನೇನು ಎಕ್ಸ್ಟ್ರಾ ಮಾಡಿಸ್ಲಿಲ್ಲ, ಆ ಡಿಸೈನೇ ಇತ್ತಲ್ಲ ಆ ಡಿಸೈನ್ ಮೇಲೇ ಅದನ್ನೇ ಹೈಲೈಟ್ ಮಾಡಿದ್ದಾರೆ ಅಷ್ಟೇ. ಆ ಡಿಸೈನ್ ಏನಿದೆ ಬ್ಲೌಸ್ ಮೇಲೆ ಅದನ್ನೇ ಹೈಲೈಟ್ ಮಾಡಿದ್ದಾರೆ. ಬ್ಯಾಕ್ ಡಿಸೈನ್ ಈ ರೀತಿ ಇದೆ ನೋಡಿ. ಸ್ಲೀವ್ಸ್ ಇದು, ಕೆಳಗಡೆ ಟ್ಯಾಸಲ್ಸು, ಅದನ್ನೇ ಹೈಲೈಟ್ ಮಾಡಿದ್ದಾರೆ ಅಷ್ಟೇ. ಸೊ ಇದೊಂದು ಪ್ಯಾರೆಟ್ ಗ್ರೀನ್ ಕಲರ್ ಬ್ಲೌಸು. ನಂದು ಎಂಗೇಜ್ಮೆಂಟ್ ಬ್ಲೌಸು ಆಗಲಿಲ್ಲ, ಮಗು ಆದಮೇಲೆ ಅದೆಲ್ಲ ಆಗಲಿಲ್ಲ, ಟೈಟ್ ಟೈಟ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಒಂದು ರಾ ಸಿಲ್ಕ್ ಬ್ಲೌಸ್ ತೊಗೊಂಡು ಆ ಕಲರ್ ಕಾಂಬಿನೇಷನಲ್ಲಿ ವರ್ಕ್ ಮಾಡಿಸ್ದೆ. ಇನ್ನೂ ಹಾಕಿಲ್ಲ, ಒಂದ್ಸಲ ಏನೋ ಹಾಕಿದ್ದೀನಿ ಅಷ್ಟೇ ಈ ಥರ ಸ್ಲೀವ್ಸ್, ಇನ್ನೂ ಹಾಕಿಲ್ಲ. ಯಾವಾಗ ಹಾಕೋತೀನೋ ಗೊತ್ತಿಲ್ಲ, ಹಾಕ್ತೀನೋ ಇಲ್ವೋ ಅದು ಗೊತ್ತಿಲ್ಲ. ಹಾಕಿದಾಗ ಖಂಡಿತ ವೀಡಿಯೋ ಮಾಡಂತ ತೋರಿಸ್ತೀನಿ. ಈ ರೀತಿ ಇದೆ. ಸೊ ಇನ್ನೂ ಹೊಸದೆಲ್ಲ ಸುಮಾರಿದೆ, ಅದನ್ನು ಈ ಬ್ಯಾಗಲ್ಲಿಲ್ಲ, ಇನ್ನೊಂದು ಬ್ಯಾಗಲ್ಲಿದೆ. ಬೇಕಿದ್ದರೆ ಕೇಳಿ, ಪಾರ್ಟ್ ಟು ಅಪ್ಲೋಡ್ ಮಾಡ್ತೀನಿ. ಸಾಂಬಾರಿದೆ, ರೈಸ್ ಮಾಡಬೇಕು. ವಿಡಿಯೋ ಈಗ ಕಂಟಿನ್ಯೂ ಮಾಡ್ತೀನಿ. Stay tune.
So ಮಳೆ ನೋಡಿ ಒಂದು ವಾರದಿಂದ ಇನ್ನೂ ಜೋರಾಗ್ತಾ ಇದೆಯೋ ಹೊರತು ಕಡಿಮೆ ಅಂತೂ ಆಗ್ತಾಯಿಲ್ಲ. ಸತೀಶ್ ಮಾರ್ಕೆಟ್ಗೆ ಹೋಗಿದ್ರು, ಫುಲ್ಲು ನೆಂದು ಮುದ್ದೆ ಆಗಿ ಕೊಚ್ಚೆ ಮಾಡ್ಕೊಂಡು ಬಂದಿದ್ದಾರೆ. ಒಬ್ಬರೇ ಕಷ್ಟಪಡ್ತಾ ಇದ್ದಾರೆ ಅಂತ ನಾನು ಕೂಡ ಎಲ್ಲನೂ ಅಕ್ಕಿ ಮೂಟೆ ತರಕಾರಿ ಎಲ್ಲ ಎತ್ಕೊಂಬಂದು ಒಳಗಡೆ ಇಟ್ಟು ಬಿಸಿ ಬಿಸಿ ಮುದ್ದೆ ಮಾಡಿ, ಸಾಂಬಾರು ಬಿಸಿ ಮಾಡಿ, ರೈಸ್ ಮಾಡಿ ಊಟಕ್ಕೆ ಹಾಕೊಟ್ಟೆ. ಇದಾಗಿತ್ತು ಇವತ್ತಿನ complete vlog. Thank you for watching. Keep supporting me. Love you.